ರಾತ್ರಿ ಟೆಂಟ್ ಹಾಕೊಂಡಿದ್ವಿ ಅವತ್ತು. ಟೆಂಟ್ ಹಾಕಿ ಕೂತ್ಕೊಂಡಿದ್ವಿ ಆ ಗುಡ್ಡದ ಮೇಲೆ, ಆ ಕುದುರೆಮುಖ ಪೀಕ್ ಮೇಲೆ. ಕನ್ನಡದಲ್ಲಿ ಏನು ಕಾಡ್ಕೋಣ ಅಂತ ಕರೀತಾರಲ್ಲ, ಅದು ಕಾಡ್ಕೋಣ ಅಲ್ಲ, ಕನ್ನಡದ ನಿಜವಾದ ಹೆಸರು ಕಾಟಿ. ಅದು ಒಂದು ದೊಡ್ಡ ಗಂಡು ಕಾಟಿ ನಡ್ಕೊಂಬರ್ತಾ ಇದೆ ನಮ್ಮ ಕಡೆಗೇನೆ. ನಾವು ಎಲ್ಲೋ ಅದಕ್ಕೆ ಗೊತ್ತಾಗಿಲ್ಲ, ಹಂಗಾಗಿ ನಡ್ಕೊಂಬರ್ತಾ ಇದೆ, ಹೋಗುತ್ತೆ ಅಂತ ಅಲ್ಲೇ ಕೂತಿದ್ವಿ. ಬಂತು ಬಂತು ಒಂದು 10 ಅಡಿ ಹತ್ರಕ್ಕೆ ಬಂದ್ಬಿಡ್ತು. ಅದಕ್ಕೆ ಹೆದರಿಕೆನೇ ಇಲ್ಲ, ನಾವು ಎಲ್ಲೋದ್ರೂ ನಮ್ಮಿಂದ ಬರೋದು ಕಾಟಿ. ಆಮೇಲೆ ಹೋಗಿ ಗೋಡೆ ಮೇಲೆ ಕೂತ್ಕೊಂಡ್ವಿ. ರಾತ್ರಿ 2 ಗಂಟೆ 3 ಗಂಟೆನೆಲ್ಲ ಗೋಡೆ ಮೇಲೆ ಕೂತಿದ್ದೀವಿ.
ನಾವಾಡುವ ನುಡಿಯೇ Kannada ನುಡಿ.
ನಮ್ಮದು ಊರು ತುಮಕೂರು ಜಿಲ್ಲೆ ಗುಬ್ಬಿ ಅಂತ ಹೇಳಿ. ನನ್ನ ಮೂಲ ಹೆಸರು ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ ಹೆಸರು ಸಂಜಯ್ GS ಅಂತ. ಜಿ ಅಂದರೆ ಗುಬ್ಬಿ, ಎಸ್ ಅಂದರೆ ನನ್ನ ತಂದೆಯವ್ರ ಹೆಸರು ಶ್ರೇಯಾಂಸ್ ಕುಮಾರ್ ಅಂತ. 93ರಲ್ಲಿ ನಾನು ಜರ್ಮನಿಗೆ ಹೋಗಿದ್ದೆ. ಅಲ್ಲಿ ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲೆಲ್ಲ, ದಕ್ಷಿಣ ಕರ್ನಾಟಕದಲ್ಲಿ ನಮ್ಮಲ್ಲಿ ಫ್ಯಾಮಿಲಿ ನೇಮ್ ಇಲ್ಲ ನೋಡಿ, ನಮ್ಮದೆಲ್ಲ ಇನಿಷಿಯಲ್ಗಳೇ. ಉತ್ತರ ಕರ್ನಾಟಕಕ್ಕೆ ಹೋದರೆ ಅಲ್ಲಿ ಮನೆ ಹೆಸರು ಇರ್ತದೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಆ ಥರ ಎಲ್ಲ ಇರ್ತದೆ. ಜರ್ಮನಿಯಲ್ಲಿ ಹೋದಾಗ ಈ ಪಾಸ್ಪೋರ್ಟಲ್ಲಿರೋ ಥರ ಪೂರ್ತಿ ಹೆಸರು ಬರೀತಾರೆ. ಒಂದು ಸಲ ಆಸ್ಪತ್ರೆಗೆ ನನಗೇನೋ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಸೇರಿಸಿದ್ರು. ಕಾಯ್ತಾ ಇದ್ದೆ. ಆವಾಗ ಯಾವುದು ಅಂದರೆ ಡಾಕ್ಟ್ರ್ ನೋಡೋಕ್ಕೆ ಹೋಗಿದ್ದೆ. ಕಾಯ್ತಾ ಇದ್ದಾಗ ಯಾರೋ ಬಂದ್ಬಿಟ್ಟು ಮಿಸ್ಟರ್ ಗುಬ್ಬಿ ಮಿಸ್ಟರ್ ಗುಬ್ಬಿ ಅಂತ ಕೂಗ್ತಾಯಿದ್ರು. ನನಗೇನು ಗೊತ್ತೇ ಇರಲಿಲ್ಲ ಅದು ಯಾರು ಅಂತ. ಆಮೇಲೆ ಎಲ್ಲೋ ಕೇಳಿದ್ದೀನಲ್ಲ ಈ ಹೆಸರು ಅಂದ್ಕೊಂಡು, ಅಯ್ಯೋ ನಂದೇ ಅಲ್ವಾ ಸಂಜಯ್ ಗುಬ್ಬಿ, ಸಂಜಯ್ ಗುಬ್ಬಿ ಶ್ರೇಯಾಂಸ್ ಕುಮಾರ್ ಅಂತ ಗುಬ್ಬಿ ಅಂತ ಕರಿತಾವ್ರೆ ಅಂತ ಆವಾಗ ಜ್ಞಾನೋದಯ ಆಯಿತು, ನನ್ನೇ ಕರಿತಾವ್ರೆ ಅಂತ. ಅಲ್ಲಿಂದ ಜರ್ಮನಿಯಿಂದ, ಅಲ್ಲಿ ಜರ್ಮನಿಲಿ ಎಲ್ಲರೂ ಸಂಜಯ್ ಗುಬ್ಬಿ ಸಂಜಯ್ ಗುಬ್ಬಿ ಅನ್ನೋರು. ಯಾಕಂದರೆ ಸೆಕೆಂಡ್ ನೇಮ್ ಮುಖ್ಯ ಅಲ್ಲಿ, ಮಿಸ್ಟರ್ ಗುಬ್ಬಿ ಮಿಸ್ಟರ್ ಗುಬ್ಬಿ ಅನ್ನೋದು. ಹಂಗಾಗಿ ವಾಪಸ್ ಬಂದ್ಮೇಲೆ ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ಇಟ್ಕೊಂಬಿಡು ಚೆನ್ನಾಗಿದೆ ಅದು, ನಿಮ್ಮೂರ ಹೆಸರೇ ಆಗ್ತದಲ್ಲ ಅಂತ. ಅದು ಹಂಗೆ ಮುಂದುವರೆದೋಗಿತ್ತು, ಮುಂದುವರೆದು ಸಂಜಯ್ ಗುಬ್ಬಿ ಅಂತ ಆಗೋಯ್ತು.
ಸೂಪರ್.
ಇಲ್ಲಾಂದರೆ ನನ್ನ ಮೂಲ ಹೆಸರು, ನನ್ನ SSLC marks ಕಾರ್ಡೆಲ್ಲ ನೋಡಿದ್ರೆ ಸಂಜಯ್ GS ಅಂತಲೇ ನನ್ನ ಮೂಲ ಹೆಸರು. ನಮ್ಮ ತಂದೆಯವರು KEBಲ್ ಕೆಲಸ ಮಾಡ್ತಿದ್ರು. ಹಾಗಾಗಿ ರಾಜ್ಯದ ಹಲವಾರು ಚಿಕ್ಕ ಪುಟ್ಟ ಊರುಗಳಲ್ಲಿ ಬೆಳೆದಿದ್ದು ನಾವು. ಹಾಗಾಗಿ ರಾಜ್ಯದ ಬಗ್ಗೆ, ಜನರ ಬಗ್ಗೆ, ಜನರ ಒಡನಾಟ, ಗ್ರಾಮೀಣ ಪ್ರದೇಶದ, ಅರೆ ಗ್ರಾಮೀಣ ಪ್ರದೇಶದ ಬಗ್ಗೆ ಎಲ್ಲ ಚೆನ್ನಾಗಿ ನಮಗೆ ಹುಟ್ಟಿನಿಂದ ಬಂದೋಯ್ತದು. ಯಾಕೆಂದರೆ ಚಿಕ್ಕ ಪುಟ್ಟ ಊರುಗಳಲ್ಲಿ ಬೆಳೆದಿದ್ದು, ಚಿಕ್ಕ ಪುಟ್ಟ ಶಾಲೆಗಳಲ್ಲಿ ಕಲ್ತಿದ್ದು, Kannada, ಇದೆಲ್ಲ ನಮಗೆ ಅಲ್ಲಿಂದ ಮೂಲತಃ ಬಂದಿದ್ದು. ಜನರೊಟ್ಟಿಗೆ ಹೆಂಗೆ ಬರಿಬೇಕು ಅಂತ ಕಲ್ತಿದ್ದು ನಾವು ಅಲ್ಲೇ. ಅದಾದಮೇಲೆ ನಾನು ಹೈಸ್ಕೂಲ್ ಸಮಯಕ್ಕೆ ತುಮಕೂರಿಗೆ ಬಂದ್ವಿ. ಅಂದರೆ ನಮ್ಮ ತಂದೆ ಕುಣುಗ್ಲಲ್ಲಿ ಕೆಲಸಕ್ಕೆ ಬಂತು. ಆದರೆ ಅಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿರಲಿಲ್ಲ ಅಂತ ನಮ್ಮ ತಂದೆ ತುಮಕೂರಲ್ಲಿ ಮನೆ ಮಾಡಿದರು ನಮಗೆ. ಅವ್ರು ಓಡಾಡೋರು, ಪಾಪ ಅವ್ರು ಕಷ್ಟಪಡೋದು ಪಟ್ಟರು ತುಂಬ ನಮಗೋಸ್ಕರ.
ತುಮಕೂರು ಕುಣಿಗಲ್ ಓಡಾಡೋರು.
ಓಡಾಡೋರು ನೋಡಿ ಅವರು ನಮಗೋಸ್ಕರ. ಆಮೇಲೆ ಆಗಲ್ಲ ದಿವಸ ಓಡಾಡೋಕ್ಕೆ ಅಂತ ವಾರಕ್ಕೊಂದು ದಿವಸ ಬರೋರು. ಪಾಪ ಅವರೇ ಅಡುಗೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ನಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ ಅವ್ರು ಕಷ್ಟಪಟ್ಟರು. ಅವಾಗ ನಾವು ತುಮಕೂರಲ್ಲಿದ್ದು ಹೈಸ್ಕೂಲು ಎಲ್ಲ ಮಾಡಿದ್ವಿ. ಆವಾಗ ಹೈಸ್ಕೂಲ್ನಲ್ಲಿ ಹೋಗ್ಬೇಕಾದ್ರೆ ನಮ್ಮನ್ನು ಸ್ಕೌಟ್ಸ್ ಅಂತ ಅದಕ್ಕೆ ಸೇರಿಸಿದ್ರು. ನಮ್ಮದು ಹೈಸ್ಕೂಲು ಹೇಗಿತ್ತು ಅಂದರೆ ಒಂದು 6 ಕೋಣೆ ಇದ್ದಿದ್ದು ಒಂದು ಹಳೇ ಮನೆ, ಇದೇ ಥರ ಹೆಂಚಿನ ಮನೆ ಅದು.
ಸರ್ಕಾರಿ ಶಾಲೆ?
ಇಲ್ಲ, ಪ್ರೈವೇಟ್ ಶಾಲೆನೇ, ಅಂದರೆ ಚಿಕ್ಕ ಶಾಲೆ ಅದು. ಮಳೆ ಬಂದರೆ ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಹೋಗ್ಬೇಕಾಗತ್ತೆ, ಎಲ್ಲ ಸೋರೋದು ಅಂಥ ಶಾಲೆ ಅದು.
ಒಂದು ಕೋಣೆಯಲ್ಲಿ ಸೋರಿದ್ರೆ ಇನ್ನೊಂದು ಕೋಣೆಯಲ್ಲಿ ಕೂರಿಸ್ಕೊಂಡು ಪಾಠ ಮಾಡೋರು. ಅಲ್ಲಿ ಸ್ಕೌಟ್ಸ್ ಇತ್ತು. ಅದು ಬಹಳ ನಮಗೆ ನಿಸರ್ಗ ಕರ್ಕೊಂಡು ಹೋಗೋರು, ಆಚೆ ಕಡೆ ಸೈಕಲಲ್ಲಿ ಕರ್ಕೊಂಡು ಹೋಗೋದು, ಕ್ಯಾಂಪಿಂಗ್ ಮಾಡೋದು ಹೇಳ್ಕೊಡೋದು, ಅದೆಲ್ಲ ಮಾಡೋರು. ಅದು ನಮಗೆ ಈ ಔಟ್ಡೋರ್ಗೆ ಒಂದು ಮೂಲ ನಮಗೆ ಬುನಾದಿ ಹಾಕಿದ್ದು ಸ್ಕೌಟಿಂಗ್. ಔಟ್ಡೋರ್ ಹೋಗೋದು ಕಲ್ತ್ಕೊಂಡ್ವಿ, ಟ್ರೆಕ್ಕಿಂಗ್ ಹೋಗೋದು ಕಲ್ತ್ಕೊಂಡ್ವಿ ಸ್ಕೌಟಿಂಗಿಂದ. ಅದಾದಮೇಲೆ ನಮಗೆ ಸ್ವಲ್ಪ ಈ ಪಕ್ಷಿ ವೀಕ್ಷಣೆದು ಗೀಳು ಹಿಡಿತು. ಪಕ್ಷಿ ನೋಡೋದು, ತುಮಕೂರಿನ ಸುತ್ತಮುತ್ತ ಎಲ್ಲ ಕಾಡುಗಳಿಗೆ ಹೋಗ್ತಾ ಇದ್ದೆ ಅವಾಗ ಸೈಕಲ್ ತುಳ್ಕೊಂಡು. ಬಸ್ತಿ ಬೆಟ್ಟ ಇರ್ಬೋದು, ದೇವರಾಯನ ದುರ್ಗ ಇರ್ಬೋದು, ತಿಮ್ಲಾಪುರ ಇರ್ಬೋದು, ಸಿದ್ರ ಬೆಟ್ಟ ಇರ್ಬೋದು, ಮೈದನಹಳ್ಳಿ, ಪಾವಗಡದಲ್ಲಿ ಆ ಎಲ್ಲ ಪ್ರದೇಶಗಳು ತಿರುಗ್ತಾ ಇದ್ವಿ ನಾವು ಅವಾಗ ಪಕ್ಷಿ ನೋಡೋಕ್ಕೆ. ಮತ್ತು ಅದರೊಟ್ಟಿಗೆ ನಮ್ಮ ಮಧುಗಿರಿ ತಾಲೂಕಲ್ಲಿ ಮೈದನಹಳ್ಳಿ ಅಂತ ಜಾಗದಲ್ಲಿ ತೋಳ ಸಿಕ್ಕತ್ತೆ. ಆ ತೋಳ ನೋಡೋಕ್ಕೆ, ಕೃಷ್ಣ ಮೃಗ ನೋಡೋಕ್ಕೆ, ಈ ಥರ ಎಲ್ಲ ಒಂದೊಂದು ಊರಿಂದ ಒಂದೊಂದು ಊರಿಗೆ ತಿರುಗ್ತಾ ಇದ್ವಿ ಸೈಕಲಲ್ಲಿ.
ಆನ್ ಸೈಕಲ್.
ಆಮೇಲೆ ನಾನು ಇದು ಇಂಜಿನಿಯರಿಂಗ್ ಕಾಲೇಜ್ ಎರಡನೇದು 3 ವರ್ಷಕ್ಕೆ ಸೇರಿದಾಗ ನಮ್ಮಪ್ಪ ಕಷ್ಟಪಟ್ಟು ಗಲಾಟೆ ಮಾಡಿ ಲೂನಾ ಕೊಡಿಸಿದ್ರು. ಲೂನಾದಲ್ಲಿ ರಾಣಿಬೆನ್ನೂರು ತನಕ ಹೋಗಿದ್ದೀವಿ.
ಹಾಂ,
ಹಾಂ ಹೌದು, ರಾಣಿಬೆನ್ನೂರು ಕೃಷ್ಣ ಮೃಗ ಧಾಮ ನೋಡೋಕ್ಕೆ.
ಹೌದು, ಬ್ಲ್ಯಾಕ್ ಬಕ್ಕು.
ಹಾಂ, ನನ್ನ ಫ್ರೆಂಡ್ ಒಬ್ಬರು ತುಮಕೂರಲ್ಲಿ ಬೆಂಗಳೂರಿಂದ ಬಂದಿದ್ರು, ವಾಸು ಅಂತ. ಅವರು SITಲಿ ಇಂಜಿನಿಯರಿಂಗ್ ಸೇರಿದ್ರು. ಹಿಂಗೆ ಪರಿಚಯ ಆಗಿ ಅವ್ರಿಗೂ ವೈಲ್ಡ್ ಲೈಫ್ ಹುಚ್ಚಿಡ್ದಿತ್ತು. ರಾಣಿಬೆನ್ನೂರು ತನಕ ಲೂನಾದಲ್ಲಿ ಹೋಗಿದ್ವಿ ನೋಡಿ ಒಂದ್ಸಲ. ಆಮೇಲೆ ಇದು ವಾಸು ಅವ್ರ ತಂದೆ, ನಮ್ಮ ಸ್ನೇಹಿತರು ವಾಸು ತಂದೆ ಹೀರೋ ಪುಕ್ ಕೊಡಿಸಿದ್ರು ಅವನಿಗೆ. ಅದು ಎರಡೇ ಗೇರು, ಒಂದು gear, first gear, second gear ಅಷ್ಟೇ. ಆ ಹೀರೋ ಪುಕ್ನಲ್ಲಿ ಕರ್ನಾಟಕದ ಎಲ್ಲ ಭಾಗ ತಿರುಗಿಬಿಟ್ಟಿದ್ದೀವಿ ಅವಾಗ.
ಅದು ಬೆಂಕಿ ಗಾಡಿ, ಭಯಂಕರ ನುಗ್ಗೋದು ಅದು.
ಜೋರಾಗಿ ಹೋಗೋದು, 60 ಕಿಲೋಮೀಟರ್ ಸ್ಪೀಡ್ ಹೋಗೋದು ಹೀರೋ ಪುಕ್ಕು.
ಹಾಂ,
ಅದು ಅವಾಗಲೇ ಏನು ಜೋರು ಗಾಡಿ ಅಂತ ಅದು. ಆಮೇಲೆ ಒಂದ್ಸಲ ಪೆಟ್ರೋಲ್ ಹಾಕ್ಸ್ಬಿಟ್ರೆ 100-120 ಕಿಲೋಮೀಟ್ರ್ ಹೋಗೋದು ಹೀರೋ ಪುಕ್ಕು. 90 ಕಿಲೋಮೀಟ್ರ್, 120, 100 ಕಿಲೋಮೀಟ್ರ್ ಎಲ್ಲ ಕೊಡೋದು. ಹಂಗಾಗಿ ದುಡ್ಡು ಒಂದು ಸ್ವಲ್ಪ ಉಳಿಸಿದ್ರೆ ಹಿಂಗೆ ತಿರ್ಗೋದು ನಾವು, ಊರಿಂದ ಊರಿಗೆ ತಿರ್ಗೋದು. ಆಮೇಲೆ ನಾಗರಹೊಳೆಗೆ 92ರಲ್ಲಿ, ಅಲ್ಲ 89, 88ರಲ್ಲಿ ಕೊಡಗಲ್ಲಿ ಸ್ಕೌಟಿಂಗಿಂದ ಟ್ರೆಕ್ಕಿಂಗ್ ಹೋಗಿದ್ವಿ, ತಡಿಯಂಡಮೋಳು ಅಂತ ಬೆಟ್ಟಕ್ಕೆ.
ತಡಿಯಂಡಮೋಳು ಭಾಳ ಪ್ರಖ್ಯಾತಿ ಅದು.
ತಡಿಯಂಡಮೋಳು, ಹಾಂ, ಪ್ರಖ್ಯಾತ ಬೆಟ್ಟ. ಅವಾಗಲೇ ನಾವೆಲ್ಲ ಕಡೆ ತಿರುಗ್ತಾ ಇದ್ವಿ. ಈಗೆಲ್ಲ ಅದು ಸೋಷಿಯಲ್ ಮೀಡಿಯಾ ಬಂದು ಎಲ್ಲ ಕಡೆ ಪ್ರಖ್ಯಾತಿ. ಅವಾಗ ಯಾರು ತಡಿಯಂಡಮೋಳನ್ನ ಹೆಸರೇ ಕೇಳಿರಲಿಲ್ಲ. ಎಲ್ಲೋ ಈ ಟ್ರೆಕ್ಕಿಂಗ್ ಹೋಗೋರು ಮಾತ್ರ ಗೊತ್ತಿರೋದು ಅದೆಲ್ಲ. ಬೆಂಗಳೂರಿನಲ್ಲಿ ಒಂದು ಕರ್ನಾಟಕ ಮೌಂಟೇನಿಯರಿಂಗ್ ಅಸೋಸಿಯೇಷನ್ ಅಂತಿತ್ತು, ಸ್ಪಾರ್ಕ್ ಅಂತ ಒಂದು ಚಿಕ್ಕ ಸಂಸ್ಥೆ ಇತ್ತು. ಅವರು ಎಲ್ಲ ಟ್ರೆಕ್ಕಿಂಗ್ ಮಾಡೋರು. ಆದರೆ ಟ್ರೆಕ್ಕಿಂಗು ಅಂತ ಹೇಳಿದ್ರೆ ಭಾಳ ಸೀರಿಯಸ್ ಹೋಗೋರು. ಈಗಿನ ಥರ ಹುಚ್ಚಾಟ, ಕೂಗಾಟ, ಮೊಬೈಲ್ ಫೋನು, ಕ್ಯಾಮ್ರಾ ಏನಿರಲಿಲ್ಲ ಅವಾಗ. ನಿಜವಾಗ್ಲೂ ಟ್ರೆಕ್ಕಿಂಗ್ ಆಸಕ್ತಿ ಇರೋರು, ಕಾಡು ತಿರುಗಬೇಕು ಅಂತ ಆಸಕ್ತಿ ಇರೋರು ಮಾತ್ರ ಹೋಗೋರು ಅವಾಗ. ತಡಿಯಂಡಮೋಳಿಗೆ ಹೋಗಿದ್ವಿ. ತಡಿಯಂಡಮೋಳಲ್ಲಿ ನಂಗೆ ಅವಾಗ ಅಷ್ಟೊತ್ತಿಗಾಗಲೇ DV Girish ಪರಿಚಯ ಆಗಿದ್ರು, ಚಿಕ್ಕಮಂಗ್ಳೂರವರು. ಅವ್ರಿಗೂ ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಇತ್ತು. ಆ ತಡಿಯಂಡಮೋಳೆಲ್ಲ ಆದಮೇಲೆ ಅದು 6 ದಿವಸದ್ದೇನೋ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಿದ್ರು. ಅದಾದಮೇಲೆ ಕೊನೆ ದಿವಸ Nagarahole ಕರ್ಕೊಂಡು ಹೋಗಿದ್ರು. ನಾಗರಹೊಳೆಯಲ್ಲಿ ಒಂದು ಅಲ್ಲಿ ವಲಯ ಅರಣ್ಯಾಧಿಕಾರಿ ಚಿನ್ನಪ್ಪ ಅಂತ ಇದ್ರು, KM Chinnappa ಅಂತ ಹೇಳಿ. KM Chinnappa ಅವರು ಬಂದರು ಅವತ್ತು ನಮ್ಗೆ ಭಾಷಣ ಮಾಡೋಕೆ. ಅವತ್ತು ಅವಾಗ ಅಲ್ಲಿ ಅವರು ವಲಯ ಅರಣ್ಯಾಧಿಕಾರಿ ಆಗಿದ್ರು. ಅವ್ರು ಮಾತಾಡಿದ ದಾಟಿ ಎಲ್ಲ ನೋಡಿ ನಮಗೂ ಭಾಳ ಖುಷಿ ಆಯಿತು. ಅದೇನು ಮಾತಲ್ಲ, ಅದು ಬೈಗಳ ಅಷ್ಟೇ, ಇನ್ನೇನಿಲ್ಲ, ಬೈಗಳ ಕೆ ಚಿನ್ನಪ್ಪ ಅವರಿಂದ.
ಸಾಯಂಕಾಲ ಹೋಗಿ ನಾನು ಗಿರೀಶು ಚಿನ್ನಪ್ಪ ಅವ್ರನ್ನ ಪರಿಚಯ ಮಾಡಿಕೊಂಡು ನಮಗೂ ವನ್ಯಜೀವಿ ಎಲ್ಲದೂ ವಿಚಾರಕ್ಕೂ ಬೈಯೋರು, ಮಾತಾಡಿದ್ರೆ ಬೈಯೋರು, ಸರಿಯಾಗಿ ಕಲೀಲಿದ್ರೆ ಬೈಯೋರು, ಗಿಡ ಸರಿಯಾಗಿ ಹೆಸರು ಹೇಳಿದ್ರೆ ಬೈಯೋರು.
ಏನು ಬೈಯೋರು ಅವರು?
ಒಂಥರ ಕಟ್ಟುನಿಟ್ಟಿನ ವ್ಯಕ್ತಿ ಪಾಪ. ಹಲವಾರು ವರ್ಷಗಳು ಕಾಡಿನಲ್ಲೇ ಜೀವನ ಮಾಡಿದವರು ಅವರು, KM ಚಿನ್ನಪ್ಪನವರು.
ಇದು KM ಚಿನ್ನಪ್ಪನವರು ಇತ್ತೀಚೆಗೆ ಪಾಪ ತೀರ್ಕೊಂಬಿಟ್ರವರು.
ಹಾಂ, ಹಂಗಾಗಿ ಚಿನ್ನಪ್ಪನವ್ರ ಬಗ್ಗೆ ನಮ್ಗೆ ಭಾಳ ಖುಷಿ ಆಗೋಯ್ತಲ್ಲ. ಸಂಜೆ ಹೋಗಿ ಅವ್ರ ಭಾಷಣ ಆದಮೇಲೆ ನಾನು ಗಿರೀಶ್ ಹೋಗಿ, ಸರ್ ನಮಗೂ ಕಾಡಿನ ಬಗ್ಗೆ ಆಸಕ್ತಿ ಇದೆ, ನಿಂಗೆಂತ ಆಸಕ್ತಿ? ಹಿಂಗೆ ಕಾಡಿನ ಆಸಕ್ತಿ ಅಂದರೆ ಅದಕ್ಕೆ ಇನ್ನೊಂದು 4 ಕೊಕ್ಕೆ ಇಡೋರು, ಬೈಯೋರು.
ಪ್ಯೂರ್ ಕೊಡಗು ಸ್ಟೈಲಲ್ಲಿ ಬೈಯೋರು.
ಹ್ಞೂ, ಬೈಯೋರು ಕೊಡಗು ಸ್ಟೈಲಲ್ಲಿ. ಇಲ್ಲ ಸರ್ ನಮಗೂ ಕಾಡು ನೋಡಬೇಕು ಬರ್ತೀವಿ ಅಂತ. ಆಯಿತು ಬಾ ನೋಡೋಣ ಅಂತ ಹೇಳಿ ಕಳಿಸ್ಬಿಟ್ರು. ಆಮೇಲೆ ಏನಾಯಿತು, ನಾವು ತುಮಕೂರು ಒಂದು ಸಲ ನಾಗರಹೊಳೆಗೆ ಹೋಗೋಣ ಅಂತ ಶುರು ಮಾಡ್ಕೊಂಡ್ವಿ. ಅವಾಗೇನು ಫೋನ್ ಇರಲಿಲ್ಲ, ಚಿನ್ನಪ್ಪ ಅವ್ರಿಗೂ ಫೋನ್ ಇರಲಿಲ್ಲ. ರೇಂಜ್ ಆಫೀಸಲ್ಲಿ ಒಂದು ಫೋನ್ ಇತ್ತು. ಫೋನ್ ಮಾಡಿದ್ರೆ ಅದೇನು ಎಲ್ಲ ವರ್ಷದಲ್ಲಿ 8 ತಿಂಗಳು ಕೆಟ್ಟೋಗಿರೋದು. ಒಂದು ಬಸ್ ಹಿಡ್ಕೊಂಡು ತುಮಕೂರಿಂದ ಮಧುಗಿರಿಯಿಂದ ಒಂದು ಬಸ್ ಬರೋದು ಮೈಸೂರಿಗೆ ಹೋಗೋದು, ಉದಯರಂಗ ಅಂತ. ತುಮಕೂರಿಂದ ಮೈಸೂರಿಗೆ ಅಷ್ಟು ಬಸ್ ಇರಲಿಲ್ಲ. ಬೆಳಗ್ಗೆ 5 ಗಂಟೆಗೆ ಮಧುಗಿರಿ ಬಿಟ್ಟರೆ ಅವನು ತುಮಕೂರಿಗೆ ಬರೋನು, ಅಲ್ಲ 4:45ಗೆನೋ ಬಿಡೋನು, ತುಮಕೂರಿಗೆ 5:30ಗೆ ಬರೋನು. ನೀವು 5:30ಗೆ ಮೈಸೂರು ಬಸ್ ಹತ್ತಿದ್ರೆ 12, 12:30 ಆಗೋದು ಮೈಸೂರಿಗೆ ಬರೋಷ್ಟೊತ್ತಿಗೆ.
ಮಧ್ಯಾಹ್ನ ಆಗ್ಬಿಡೋದು.
ಹ್ಞೂ, ಅವನು ತುಮಕೂರಿಂದ ಕುಣಗ್ಲು ಬಂದು, ಕುಣಗ್ಲಿಂದ ಹುಲಿಯೂರು ದುರ್ಗ, ಹುಲಿಯೂರು ದುರ್ಗದಿಂದ ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ ಎಲ್ಲ ಬಂದು ಮೈಸೂರಿಗೆ ಬರೋಟ್ರಿಗೆ ಮಧ್ಯಾಹ್ನ ಆಗಿರೋದು. ಬಸ್ ಸ್ಟ್ಯಾಂಡಲ್ಲಿ ಊಟ ಮಾಡ್ಕೊಂಡು ನಾಗರಹೊಳೆಗೆ ಹೋಗೋಕ್ಕೆ ಬಸ್ ಇರಲಿಲ್ಲ, ನೇರವಾದ ಬಸ್ಸು, ಒಂದೇ ಬಸ್ ಇದ್ದಿದ್ದು ನಾಗರಹೊಳೆಗೆ ಅವಾಗ. ಆ ಬಸ್ ಮಿಸ್ ಆಯಿತು ಅಂದರೆ 12 ಗಂಟೆ ಬಸ್ಸು, ಅದು ಕುಟ್ಟ ಬಿರ್ನಾಣಿ ಬಸ್ ಅಂತ, ಮೈಸೂರು ಕುಟ್ಟ ಬಿರ್ನಾಣಿ ಅಂತ ಹೋಗೋದು, ಹಾಂ ಕೇರಳ ಬಾರ್ಡ್ರಿಗೆ.
ಬಾರ್ಡ್ರ್, ಕೇರಳ ಬಾರ್ಡ್ರಿಗೆ.
ಆ ಬಸ್ ಮಿಸ್ ಆಯಿತು ಅಂದರೆ ನೀವು ಹೋಗಿ ಹುಣಸೂರು, ಹುಣಸೂರಿಂದ ವೀರನಸಹಳ್ಳಿಗೆ ಹೋಗಿ ಬಸ್ ಹಿಡ್ಕೊಂಡು, ಅಥವಾ ಕುಟ್ಟಾಗ ಹೋಗಿ ಅಲ್ಲಿ ರಾತ್ರಿ ಮಲ್ಕೊಂಡು, ಯಾಕಂದರೆ 6 ಗಂಟೆಗೆ ಗೇಟ್ ಹಾಕ್ಬಿಡೋರು, Gate close.
Gate close.
ಹಂಗಾಗಿ ನೀವು ಕುಟ್ಟಾಗ ಹೋಗಿ ಎಲ್ಲರ ಮಲ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಂಡು ಮಾರನೇ ದಿವಸ ಹೋಗ್ಬೇಕಿತ್ತು ನಾಗರಹೊಳೆಗೆ. ಇಷ್ಟೆಲ್ಲ ಸರ್ಕಸ್ಸು. ತುಮಕೂರಿಂದ ನಾಗರಹೊಳೆ ತಲುಪಬೇಕು ಅಂದರೆ ಈಗ ಗಾಡೀಲಿ 5 ಗಂಟೆಯಲ್ಲಿ ತಲುಪಿಡ್ಬೋದು. ಆವಾಗ ಒಂದು ದಿವಸ ತಗೊಂಬಿಡೋದು ಹೆಚ್ಚು ಕಮ್ಮಿ ಹೋಯ್ತು.
ಒಂದು 24 ಅವರ್ಸ್ ಹೋಯ್ತು.
ಅಲ್ಲಿ ಬೆಳಗ್ಗೆ ಬಸ್ ಹಿಡ್ಕೊಂಡು ಹೋಗಿ ನಾಗರಹೊಳೆಯಲ್ಲಿ ಮತ್ತೆ ಬೆಳಗ್ಗೆ 9:30 ಹಂಗೆ ಬಸ್ ತಲುಪ್ತಿತ್ತು. ಕುಟ್ಟದಿಂದ ಒಂದು ಬಸ್ ಹೋಗೋದು. ಅಲ್ಲಿ ಹೋದರೆ ಚಿನ್ನಪ್ಪ ಅವ್ರಿಗೆ ಸರ್ ಕಾಡಿಗೆ ಹೋಗ್ಬೇಕು ಅಂದರೆ, ಏನೋ ಇಷ್ಟು ದೂರದಿಂದ ಬಸ್ಸೆಲ್ಲ ಹಿಡ್ಕೊಂಬಂದು ಹಿಂಗೆಲ್ಲ ಜಂಜಾಟ ಪಡ್ಕೊಂಬಂದಿದ್ದಾನೆ ಅಂದರೆ ಅವ್ರಿಗೆ ಅವಾಗ ಏನೋ ಅನ್ಸೋದು, ಓ ಇವನಿಗೇನೋ ಆಸಕ್ತಿ ಇದೆ ನೋಡೋಣ ಅಂದ್ಬಿಟ್ಟು. ಕಾಡಿಗೆ ಹೋಗ್ಬೇಕಾ ಆಯಿತು ಅಂತ ಒಂದು ಅರ್ಧ ದಿವಸ ಕಾಯಿಸೋದು
ಸೊ ಆ ಥರ ನಾಗರೊಳಗೆ ಹೋಗಿ 24 ಅವರ್ಸ್ ಆಗ್ಬಿಡೋದು.
ಆಗ್ಬಿಡೋದು. ಅಷ್ಟೆಲ್ಲ ಕಷ್ಟಪಡ್ಕೊಂಡು ಆಮೇಲೆ ಏನು ಅಂದರೆ ದುಡ್ಡಿರ್ತಿರ್ಲಿಲ್ಲ ನಮ್ಮ ಕೈಯಲ್ಲಿ. ಬಸ್ ಚಾರ್ಜ್ ಆಗಬೇಕು, ಹುಣಸೂರಲ್ಲಿ ಉಳ್ಕೋಬೇಕು ಅಥವಾ ಅಲ್ಲೆಲ್ಲರೂ ಊಟ ಮಾಡಬೇಕು ಅಂದರೆ ಅದೆಲ್ಲ ಕಷ್ಟಪಟ್ಟು ಉಳಿಸ್ಕೊತಿದ್ವಿ. ಅಲ್ಲಿ ಇಲ್ಲಿ ಮನೇಲಿ ಇಸ್ತ್ರಿ ಮಾಡಿದ್ರೆ ದುಡ್ಡು ಕೊಡೋರು, ಸಾಮಾನು ಥರ ಕಳ್ಸೋರಲ್ಲ ಅವಾಗೇನು ಮನೆಯಿಂದ ಅಲ್ಲೊಂದು 10 ರೂಪಾಯಿ ಉಳಿಸ್ಕೊಳ್ಳೋದು, ಅದೆಲ್ಲ ನಡೆಯೋದು.
10 ರೂಪಾಯಿ
ಆಮೇಲೆ ನಮ್ಮಮ್ಮನೂ ಕೊಡೋರು.
ಓಕೆ.
ಏನು ಅಂದರೆ ಒಂದು 5 ರೂಪಾಯಿ ಉಳಿದ್ರೆ ಏನು ತಲೆ ಕೆಡಿಸ್ಕೊತಾ ಇರಲಿಲ್ಲ, ಎಲ್ಲ ಕಡಿಮೆ ಬಿದ್ರೂ ನಮ್ಮ ಜೋಬಲ್ಲೇ ಉಳ್ಕೊಂಡಿರೋದು ಆ ದುಡ್ಡು. ಹಂಗಾಗಿ ಆ ದುಡ್ಡೆಲ್ಲ ಶೇಖರಣೆ ಮಾಡಿ ನಾಗರಹೊಳೆಗೆ ಹೋಗ್ತಾಯಿದ್ವಿ. ಚಿನ್ನಪ್ಪ ಕಾಯಿಸೋದು ಮಧ್ಯಾಹ್ನ ತನಕ, ಅಥವಾ ಅವ್ರು ಕಾಡಿಗೆ ಹೋಗಿದ್ರೆ ಅವ್ರು ಮಧ್ಯಾಹ್ನ ಸಾಯಂಕಾಲನೋ ಅಲ್ಲಿ ತನಕ ಸುಮ್ಮನೆ ಕೂತ್ಕೊಂಡಿರ್ಬೇಕು ಆಚೆ ಕಡೆ, ಅಲ್ಲೇ ಸುಮ್ಮನೆ ಕೂತಿರೋದು ಅಷ್ಟೇ, ಇನ್ನೇನಿಲ್ಲ.
ಆಫೀಸ್ ಮುಂದೆ ಕೂತಿರೋದು.
ಬಂದಮೇಲೆ ಹಿಂಗೆಲ್ಲ ಕೇಳಿ ಗೋಳು ಇಕ್ಕೊಂಡ್ರೆ ಆಯಿತು ಹೋಗು ಅಂತೇಳಿ ಕುರುಬನ ಜೊತೆ ಮಾರನೇ ದಿವಸ ಬಿಟ್ಬಿಡೋರು.
ಅಂದರೆ
ಕುರುಬ್ರ ಜೊತೆ ಕಾಡು ಸುತ್ಕೊಂಡು ನಡ್ಕೊಂಡು ಬರಬೇಕು, ಸಫಾರಿ ಗಿಫಾರಿ ಅಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಒಂದು ಜೀಪ್ ಕೊಡ್ತಾರೆ, ಅದೆಲ್ಲ ಇಲ್ಲ.
ಕಾಡಿನಲ್ಲಿ ನಡಿಬೇಕು ಬೆಳಗಿಂದ ಸಾಯಂಕಾಲ ತನಕ, ಏನು ಬುತ್ತಿ ಇಲ್ಲ ಏನಿಲ್ಲ, ಹೊಟ್ಟೆ ಹಸ್ಕೊಂಡು 3 ಗಂಟೆ ಆದರೂ ಆಯಿತು ವಾಪಸ್ ಬರೋದು, 4 ಗಂಟೆ ಆದರೂ ಆಯಿತು, 5 ಗಂಟೆ ಆದರೂ ಆಯಿತು. ಆಮೇಲೆ ಕಾಡಲ್ಲಿ ಬೇಸಿಗೆಗಾಲದಲ್ಲಿ ಉಣ್ಣೆ ಕಚ್ಚುತ್ತೆ. ಒಂದು ದಿವಸ ಉಣ್ಣೆ ಕಚ್ಬಿಟ್ರೆ ಅದೇನು ಸಾಯಂಕಾಲ ಬಂದರೆ ಶುರು ಆಗ್ಬಿಡುತ್ತೆ ಕೆರೆತ ನಾವೇ.
ನಾವೇ
ಅಷ್ಟೆಲ್ಲ ತಿರುಗಿದ್ರು ಅಷ್ಟು ಹಂಗೆ ಕಾಡಿನಲ್ಲಿ ನಡೀತಾ ಇದ್ವಿ, ಸುಮಾರು ನಡೆದು ಬಿಡುದು ಕಾಡು, ನಾಗರಹೊಳೆ ನಡೆದು ಬಿಡೋದು.
ಅಂದ್ರೆ ನಿಮ್ಮ ಜೊತೆಗೆ ಒಬ್ಬ ಸ್ಥಳೀಯ ಒಬ್ಬ ಕುರಿಗಾಹಿನ ಕಳಿಸ್ಬಿಡೋರು, ಕುರುಬರು,
ಅಲ್ಲ ಕುರುಬರು ಅಂದರೆ ಈ ದನ ಮೇಯ್ಸ ಕುರುಬ್ರಲ್ಲ, ಅಲ್ಲಿ ಸ್ಥಳೀಯ ಜೇನ್ ಕುರುಬರು, ಕಾಡು ಕುರುಬರು ಇದಾರಲ್ಲ, ಅವರು ವಾಚರ್ಗಳ ಕೆಲಸ ಮಾಡೋರು ಟೆಂಪ್ರರಿ ವಾಚ್. ಅವ್ನು ಪೆಟ್ರೋಲಿಂಗ್ ಹೋಗೋನಲ್ಲ, ಹೋಗೋ ಇವನ ಜೊತೆ ಅಂತ ಕಳ್ಸೋರು ಅಷ್ಟೇ.
ಒಬ್ಬ ಟ್ರೈಬನ್ ಹಾಕ್ಬಿಡೋರು
ಆ ಟ್ರೈಬ್ನ ಅವನ ಜೊತೆ ಹಾಕ್ಬಿಟ್ಟು ಬಿಟ್ಬಿಡೋರು. ಅಂದರೆ ಅವನು ಹೋಗೋನು ಪೆಟ್ರೋಲಿಂಗ್, ಅವನ ಜೊತೆ ನಾವು ಹೋಗೋದಷ್ಟೇ. ಅವನು ಒಂದು ಮಚ್ಚಿಟ್ಕೊಂಡು ಸೈಡಲ್ಲಿ ಒಂದು ಜೋಳಿಗೆ ಹಾಕೊಂಡು ಅವ್ನು ಬುತ್ತಿ ಇಟ್ಕೊಂಡು ಬಂದಿರೋನು, ನಮಗೇನೂ ಇಲ್ಲ ಅವೆಲ್ಲ. ಜೊತೆಗೆ ನಡೆಯೋದು, ಬೆಳಗಿನ ಸಂಜೆ ನಡೆಯೋದು, ಕಾಡಿನಲ್ಲಿ ಏನು ಕಂಡ್ರು ಖುಷಿಯಾಗಿ ನೋಡಿಕೊಂಡು, ಕೆಲವು ಸಲ ಕೆರೆ ಪಕ್ಕ ಕೂತ್ಕೊಳ್ಳೋದು ಬೆಳಗಿಂದ ಸಂಜೆ ತನಕ, ಕೆರೆಗೆ ಏನೇನು ಪ್ರಾಣಿ ಬರುತ್ತೆ ಅದನ್ನೆಲ್ಲ ನೋಡೋದು. ಹಿಂಗೆ ಸಾಕಷ್ಟು ಕಲ್ತ್ಬಿಟ್ವಿ.
ನಾಗರಹೊಳೆ.
ನಾಗರಹೊಳೆನೇ ನಮಗೆ ಮೂಲ. ದೊಡ್ಡ ಸ್ತನಿಗಳ ಬಗ್ಗೆ ಎಲ್ಲ ಕಲ್ತಿದ್ದು ನಾವಲ್ಲೇ, ಆನೆ ಬಗ್ಗೆ ಇರ್ಬೋದು, ಚಿರತೆ ಬಗ್ಗೆ, ಹುಲಿ ಬಗ್ಗೆ ಎಲ್ಲ ನಾವು ಸಾಕಷ್ಟು ಕಲ್ತಿದ್ದು ನಾಗರಹೊಳೆಲ್ಲೇ. ಪ್ರಾಣಿಗಳನ್ನ ನೋಡಿದ್ದನ್ನು ನಾವು ದೊಡ್ಡ ಪ್ರಾಣಿಗಳನ್ನ ನಾಗರಹೊಳೆಯಲ್ಲಿ, ಸಫಾರಿದಲ್ಲ, ನಡೆದು ನೋಡಿ, ನಡೆದು ನಡೆದು ಕಾಡು ಕಲ್ತಿದ್ದು.
ಅಲ್ಲಲ್ಲ, ಅಂದರೆ ಅವು ಕಾಡು ನೋಡೋಕೆ ಬಿಡೋರು ಹಾಗೆ.
ಅವಾಗ ಯಾರೂ ಬರ್ತಾ ಇರಲಿಲ್ಲ ಕಾಡಿಗೆ, ಯಾರು ಬರೋರು?
ಈಗೆಲ್ಲ ಹೋಗಿ ನಾಗರಹೊಳೆಯಲ್ಲಿ ದೊಂಬಿ ಎಬ್ಸಲ್ಲ, ಹಂಗೆಲ್ಲ ಜನ, ಹಂಗೆಲ್ಲ ಪ್ರವಾಸಿಗರಿಲ್ಲ.
ಹಂಗೆಲ್ಲ ಜನ ಇರ್ತಿರಲ್ಲ, ಪ್ರವಾಸಿಗರೇ ಇಲ್ಲ. ಅವಾಗೇನು ಅಂದರೆ ಎಲ್ಲೋ ಪ್ರವಾಸಿಗರು ಬಂದರೆ ಸಫಾರಿಗೆ, ನೀವೇನೋ ಒಂದು ಶಾಲಾ ಪ್ರವಾಸ ಬಂದ್ರಿ ಅನ್ಕೊಳ್ಳಿ, ವರ್ಷದಲ್ಲಿ ಒಂದ್ಸಲ ಶಾಲೆಯಿಂದ ಕರ್ಕೊಂಡು ಹೋಗೋರಲ್ಲ, ಬಸ್ಸಲ್ಲಿ ಬರೋರಲ್ಲ, ಬಸ್ನೇ ಕಳಿಸೋರು ನಾಗರಹೊಳೆ ಒಳಗಡೆ ಸಫಾರಿಗೆ.
ಅದೇ ಬಸ್ಸೇ
ಅದೇ ಬಸ್ಸಲ್ಲಿ ಹೋಗೋರು. ನೀವು ಅದೇ ಬಸ್ಸಲ್ಲಿ ತಿರ್ಗಾಡ್ಕೊಂಬರ್ಬೋದು ಸಫಾರಿ ಪೂರ್ತಿ.
ಈಗಿನ ಥರ ಅವ್ರನ್ನ ಇಳಿಸಿ ಟಿಕೆಟ್ ತೊಗೊಂಡು ಜೀಪ್ ನೋಡಿ
ಈಗಿನ ಥರ ಜೀಪು ಗೀಪು ಅವೆಲ್ಲ ವ್ಯವಹಾರ ಇಲ್ಲ, ಅದೆಲ್ಲ ಇರಲಿಲ್ಲ. ಟಿಕೆಟ್ ತಗೋಬೇಕಿತ್ತು, ಏನೋ ಕಟ್ಟಬೇಕಿತ್ತು ಅರಣ್ಯ ಇಲಾಖೆಗೆ. ಜೀಪು, ಸಫಾರಿ, ಕ್ಯೂ ಆ ವ್ಯವಹಾರನೇ ಇರಲಿಲ್ಲ.
ಆನ್ಲೈನ್ ಬುಕ್ಕಿಂಗು ಕಥೆಯೇ ಇಲ್ಲ.
ಆನ್ಲೈನ್ ಬುಕ್ಕಿಂಗು ಏನೂ ಇರಲಿಲ್ಲ.
ಇದು 88.
88, 88.
ಓಕೆ.
ಏನು ಈ ಶಾಲಾ ಪ್ರವಾಸಕ್ಕೆ ಬಂದ್ರೆ ಆಯಿತು, ಬಸ್ಸಲ್ಲಿ ಬಂದಿದ್ರೆ ಅದೇ ಬಸ್ಸಲ್ಲಿ ಸಫಾರಿಗೆ ಹೋಗೋದು ಅಷ್ಟೆ.
ವಾವ್ ವಾವ್.
ಹಂಗಾಗಿ ನಾಗರಹೊಳೆ ತುಂಬ ತಿರುಗ್ಬಿಟ್ವಿ ಅವಾಗ. ಸಾಕಷ್ಟು ಅನುಭವ ಆಗಿದ್ದು ನಮಗೆ ವನ್ಯಜೀವಿಗಳ ಬಗ್ಗೆ ಚಿನ್ನಪ್ಪ ಅವರಿಂದ. ನಾಗರಹೊಳೆ ನೋಡಿ, ನಾಗರಹೊಳೆ ವಿವಿಧ ಭಾಗಗಳಿಗೂ ಹೋಗ್ತಾ ಇದ್ವಿ. ಅವರು ನಾಗರಹೊಳೆಗೆ ಮಾತ್ರ ವಲಯ ಅರಣ್ಯಾಧಿಕಾರಿ ಆಗಿದ್ರು. ಅದೇ ಥರ ಬೇರೆ ವಲಯ ಅರಣ್ಯಾಧಿಕಾರಿಗಳನ್ನೆಲ್ಲ ಪರಿಚಯ ಮಾಡ್ಕೊಳ್ಳೋದು, DF ಅವ್ರನ್ನ ಪರಿಚಯ ಮಾಡ್ಕೊಂಡು ಹಾಗೆ ನಾಗರಹೊಳೆ ಕಾಡು ಸುತ್ತೋದು ಶುರು ಮಾಡಿದ್ವಿ. ನಾಗರಹೊಳೆ ಒಂದೇ ಅಲ್ಲ, ರಾಜ್ಯದ ಹಲವಾರು ಕಾಡುಗಳು ಸುತ್ತಬಿಟ್ವಿ. ದಾಂಡೇಲಿ ಇರ್ಬೋದು, ಕುದುರೆಮುಖ ನಂಗೆ ಇವತ್ತಿಗೂ ಅತ್ಯಂತ ಹತ್ತಿರವಾದ ಸ್ಥಳಗಳಲ್ಲಿ ಒಂದು. ಬಹಳ ಟ್ರೆಕ್ಕಿಂಗ್ ಹೋಗ್ತಿದ್ವಿ ಕುದುರೆಮುಖಕ್ಕೆ. ಆ ಕುದುರೆಮುಖದಲ್ಲಿ ರಾತ್ರಿ ಎಲ್ಲ ಹೋಗಿ ನೀವು ಕ್ಯಾಂಪ್ ಮಾಡ್ಬೋದು, ಎಲ್ಲಿ ಬೇಕಾರಲ್ಲಿ, ಯಾರು ಕೇಳೋರು ಹೇಳೋರು ಕೇಳೋರು ಇರ್ತಿರ್ಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ನಾವೂರು ಅಂತ ಒಂದು ಗ್ರಾಮ ಇದೆ,
ಎಲ್ಲಿ ಮಂಗಳೂರು ಕರಾವಳಿ ಕಡೆ.
ಕಾರ್ಕಳದ ಹತ್ರ. ಅಲ್ಲಿಗೋಗಿ ನಾವೂರಿಂದ ಬೆಟ್ಟ ಹತ್ತೋದು, ಅದು ತುಂಬ ಕಡಿದಾದ ಹಾದಿ ಕುದುರೆಮುಖ ಹತ್ತಕ್ಕೆ. 2 ದಿವಸ ತಗೊಳ್ಳೋದು ಕುದುರೆಮುಖ ತಲುಪಕ್ಕೆ. 2 ದಿವಸ ಹತ್ತಿದ್ರೆ ಅಲ್ಲಿ ಸೈಮನ್ ಲೋಬೋ ಅನ್ನೋರ್ದೊಂದು ಮನೆ ಇತ್ತು ಕುದುರೆಮುಖ ಬೆಟ್ಟದ ತಪ್ಪಲಲ್ಲಿ. ಎಲ್ಲ ಟ್ರೆಕ್ಕಿಂಗ್ ಹೋಗೋರು ಅವ್ರ ಮನೇಲಿ ಉಳ್ಕೊಳ್ಳೋರು. ಅವ್ರ ಮನೇಲಿ ಒಂದು ದೊಡ್ಡದು ಹಂದಿ ಇತ್ತು.
ಆ ಹಂದಿ ಪಕ್ಕದ್ರಲ್ಲಿ ಒಂದು ಜಾಗದಲ್ಲಿ ಮಲ್ಕೋಬೋದಿತ್ತು ಯಾರು ಹೋದ್ರು.
ಅದ್ರ ಪಕ್ಕ
ವಾಸನೆ ವಾಸನೆ ಅಂದರೆ ವಾಸನೆ. ಆಮೇಲೆ ಎಲ್ಲ ನೀರು, ಕಾಡಿಂದ ತೊರೆದ ನೀರು ಅವ್ರದ್ದು ಪಟ್ಟಿ ಮಾಡಿ ಕಾಡಿಂದು ಪಟ್ಟಿಯಲ್ಲಿ ಅಡಿಕೆ ಪಟ್ಟಿ ಥರದ್ದೊಳಗಡೆನೆ ಮನೆಗೆ ನೀರು ಬರೋದು ನೇರವಾಗಿ, ಅಲ್ಲೇ ಸ್ನಾನ ಮಾಡಬೇಕು.
ಪೈಪ್ ಥರ. ಹ್ಞೂ.
ಸೈಮನ್ ಲೋಬೋ ಮನೇಲಿ ಬಿಸಿ ಅನ್ನ ಮಾಡಿ ಸಾರು ಮಾಡಿ ಹಾಕೋರು, ತಿನ್ನೋದು ಅಥವಾ ನೀವೇ ಅಡುಗೆ ಮಾಡ್ಕೊಳ್ಳೋದು. ಮಾರನೇ ದಿವಸ ಕುದುರೆಮುಖ ಹತ್ತೋದು, ಶಿಖರ ಶಿಖರ ಹತ್ಬಿಡೋದು.
ಕುದುರೆಮುಖ ಅಂದರೆ ಅದು ಶಿಖರ ಹತ್ಬಿಡೋದು.
ಅಲ್ಲೊಂದು ಹಳೇದು ಚರ್ಚಿತ್ತು. ನಾನು ಈಗ ಮತ್ತೆ ಹತ್ತಿದ್ದೆ, ಚರ್ಚೆಲ್ಲ ಬಿದ್ದೋಗಿದೆ ಇವಾಗ. ಅವಾಗಿನ್ನು ಚರ್ಚ್ ಒಳಗಡೆ ಉಳ್ಕೋಬೋದಿತ್ತು, ಒಂದೆರಡು ಭಾಗ ಮುರಿದೋಗಿತ್ತು, ಒಂದೆರಡು ಮೂರು ಕೋಣೆ ಚೆನ್ನಾಗಿತ್ತು, ಹಳೆ ಚರ್ಚು ಮಾಡಿತ್ತು. ಹಂಗಾಗಿ ಬ್ರಿಟಿಷರ ಕಾಲದ್ದು.
ಅಂದರೆ ಬ್ರಿಟಿಷರ ಕಾಲದ್ದು. ಅಲ್ಲೋಗಿ ಚರ್ಚ್ ಕಟ್ಬಿಟ್ಟಿದ್ದಾರೆ.
ಹೌದು ಹೌದು, ಅಲ್ಲಿ ಚರ್ಚ್ ಇತ್ತು. ಆ ಚರ್ಚ್ ಒಳಗಡೆ ಮಲಗೋದು, ಅಡುಗೆ ಮಾಡೋದು ಅಲ್ಲೇ.
ವಾ. ಹ್ಞೂ ಹ್ಞೂ.
ಕುದುರೆಮುಖ ಅಂತಲೇ ಒಂದು ಪಾಯಿಂಟ್ ಇದೆ, ಶಿಖರ ಇದೆ.
ಶಿಖರ ಇದೆ.
ಹೌದು ಹೌದು ಹೌದು, ಅದು ಕುದುರೆದು ಮುಖ ಥರ ಕಾಣುತ್ತೆ ಅದು.
ಓಕೆ.
ಅಲ್ಲಿಂದ ನೀವು ನಿಂತರೆ ಸಮುದ್ರ ಎಲ್ಲ ಕಾಣುತ್ತೆ.
ಚಿಕ್ಕಮಗಳೂರು ಜಿಲ್ಲೆ ಅದು.
ಹಾಂ ಹೌದು, ಭಾಗಶಃ ಚಿಕ್ಕಮಗಳೂರು ಜಿಲ್ಲೆ, ಭಾಗಶಃ ದಕ್ಷಿಣ ಕನ್ನಡ ಜಿಲ್ಲೆ.
ಅದು ತುದಿ ಹತ್ಬಿಡೋದು.
ಅಲ್ಲೊಂದು ಕೆರೆಕಟ್ಟೆ ಅಂತ ಒಂದು ಜಾಗ ಇದೆ. ಕೆರೆಕಟ್ಟೆಯಿಂದ ಒಂದು ಭಾಗ ಎಲ್ಲ ದಕ್ಷಿಣ ಕನ್ನಡ, ಇನ್ನೊಂದು ಭಾಗ ಎಲ್ಲ ಚಿಕ್ಕಮಗಳೂರು ಜಿಲ್ಲೆ ಅದು. ಅಲ್ಲಿ ಬೆಟ್ಟ ಕುದುರೆಮುಖ ಹತ್ತಿದ್ರೆ ಅಲ್ಲಿ ಮೇಲ್ಗಡೆ ಚರ್ಚಲ್ಲಿ ಉಳ್ಕೊಳ್ಳೋದು, ನಾವೇ ಅಡುಗೆ ಮಾಡ್ಕೊಳ್ಳೋದು. ಮತ್ತು ಆ ಕಡೆಯಿಂದ ಮಾರನೇ ದಿವಸ ಗಣಿ ನಡೀತಾ ಇತ್ತಲ್ಲ, ಅವಾಗ ಗಣಿಗಾರಿಕೆ ನಡೀತಾ ಇತ್ತು. ಆ ಕಡೆ ಪ್ರದೇಶದಲ್ಲಿ ಇಳಿದು ಮಲ್ಲೇಶ್ವರ ಅಂತ ಊರು, ಮಲ್ಲೇಶ್ವರಕ್ಕೆ ಇಳಿದು ಅಲ್ಲಿ ಬಸ್ ಬರೋದು ಮಲ್ಲೇಶ್ವರದಿಂದ, ಅಲ್ಲಿಂದ ತುಮಕೂರು ವಾಪಸ್ ಹೋಗೋದು. ಈ ತರಹ ಎಷ್ಟೊಂದು ಪ್ರದೇಶಗಳಿಗೆ ಹೋಗ್ತಾ ಇದ್ವಿ. ಪುಷ್ಪಗಿರಿ ಹತ್ತಕ್ಕೆ ಹೋಗೋದು, ಆಗುಂಬೆಗೆ ಹೋಗೋದು, ಇದೆಲ್ಲ ಬಸ್ಸಲ್ಲಿ ತಿರ್ಗೋದು. ಅವಾಗ ಬಸ್ಸಲ್ಲಿ ತಿರುಗಿ KSRTC PUC ಅದಾದಮೇಲೆ ಹೈಸ್ಕೂಲ್ ಆದಮೇಲೆ ಕಾಲೇಜು, PUC ಆದಮೇಲೆ ಇಂಜಿನಿಯರಿಂಗು, ಎಲ್ಲ ಇದೇ ಜಾಸ್ತಿ.
ಅವಾಗ ನೀವು ಕಾಲೇಜ್ ಸ್ಟೂಡೆಂಟ್ಸಾ?
ಮನೇಲಿ ಬರೀ ಸುಳ್ಳು ಹೇಳೋದು. ಈ ಹುಣಸೂರು ಹತ್ರ ಒಂದು, ಅಲ್ಲ KR ನಗರದ ಹತ್ರ ಹಂಪಾಪುರ ಅಂತ ಒಂದು ಗ್ರಾಮ ಇದೆ. ನಮ್ಮ ತಾಯಿ ಮೈಸೂರು ಜಿಲ್ಲೆಯವರು. KR ನಗರದ ಹತ್ರ ಹಂಪಾಪುರ ಅನ್ನೋದ್ರಲ್ಲಿ ನಮ್ಮ ಚಿಕ್ಕಮ್ಮ ಇದ್ದಾರೆ. ಅದು ಹುಣಸೂರಿಗೆ ಭಾಳ ಹತ್ರ, 20 ಕಿಲೋಮೀಟ್ರ್. ಹುಣಸೂರಿಂದ ನಾಗರಹೊಳೆ. ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳೋದು, ಅವ್ರ ಮನೆಗೆ ಹೋಗಿ ಬ್ಯಾಗ್ ಇಟ್ಬಿಟ್ಟು ನಾಗರಹೊಳೆಗೆ ಹಾರ್ಬಿಡೋದು.
ಅವ್ರು ಹೇಳೋದು ದಯವಿಟ್ಟು ಹೇಳ್ಬೇಡ ಅಂತ ಓಡೋದು ಅತ್ಲಾಗೆ.
ಹಾಂ, ಈ ಥರ ಎಲ್ಲ ಬೇರೆ. SSLCಲಿ ಓದ್ಕೋತೀನಿ ಅಲ್ಲಿ ಹೋಗಿ ಅಂತ ಹೇಳೋದು ನಮ್ಮ ಚಿಕ್ಕಮ್ಮವ್ರ ಮನೇಲಿ. ಅದು ನಾಗರಹೊಳೆಗೆ ಹೋಗಿರೋದು ನಾವು. ಈ ಥರ ಮನೇಲಿ ಭಾಳ ಸುಳ್ಳು ಹೇಳ್ಬಿಟ್ಟಿದ್ವಿ ನಾಗರಹೊಳೆ ತಿರ್ಗಕ್ಕೆ. ನಾಗರಹೊಳೆಗೆ ಹೋಗೋದು ಬರೋದು ಈ ಥರ. ಆಮೇಲೆ ಬೇರೆ ಬೇರೆ ಕಾಡಿಗೆ ಹೋಗೋದು ಇದು. ಆದರೆ ಏನು ಅಂದರೆ ನಮ್ಮ ಕ್ಯಾಮ್ರಾ ಇಲ್ಲ, ಕಷ್ಟಪಟ್ಟು ಬೈನಾಕ್ಯುಲರ್ ತೊಗೊಂಡ್ವಿ. ಆವಾಗ ಬರ್ಮಾ ಬಜಾರ್ ಅಂತ ಇತ್ತು ಬೆಂಗಳೂರಲ್ಲಿ. ಈ ಗಾಂಧಿ ಬಜಾರಲ್ಲಿ, ಗಾಂಧಿನಗರದಲ್ಲಿ ಬರ್ಮಾ ಬಜಾರ್ ಅಂತ ಇದೆ, ಆ ನ್ಯಾಷನಲ್ ಮಾರ್ಕೆಟ್.
ಅದೇ ನ್ಯಾಷನಲ್ ಮಾರ್ಕೆಟು.
ಅವಾಗ ಬರ್ಮಾ ಬಜಾರ್ ಅಂದರೆ ಫೇಮಸ್. ಈ ಫಾರಿನ್ ಐಟಮ್ಸ್ ಎಲ್ಲ ಬೇಕು ಅಂದರೆ ಇಂಪೋರ್ಟೆಡ್ ಬರ್ಮಾ ಬಜಾರ್ಗೆ ಹೋಗ್ಬೇಕಿತ್ತು. ಅಲ್ಲಿ 280 ರೂಪಾಯಿಗೆ ಒಂದು ಬೈನಾಕ್ಯುಲರ್ ತಗೊಂಡೆ, ರಷ್ಯಾದ್ದು. ಕಷ್ಟಪಟ್ಟು ಉಳಿಸಿದ್ದು, ಮನೇಲೆಲ್ಲ ಸಿಕ್ಕದೆಲ್ಲ ಆ ದುಡ್ಡೆಲ್ಲ ಉಳಿಸಿ ಒಂದು ಬೈನಾಕ್ಯುಲರ್ ತೊಗೊಂಡಿದ್ದೆ, ಟೆಂಟೋ ಅಂತ ಒಂದು ಕಂಪ್ನಿದು. ಇವತ್ತೂ ಅದನ್ನು ಏನು ನಿಜವಾದ ಒಳ್ಳೆ ಬೈನಾಕ್ಯುಲರ್ ಅಲ್ಲೇ ಅಲ್ಲ, ಆದರೆ ಆಗಿನ ಸಮಯಕ್ಕೆ ಅದೇ ನಮಗೆ ವರದಾನ. ಆ ಬೈನಾಕ್ಯುಲರ್ ಇಟ್ಟು ತೊಗೊಂಡ್ಮೇಲೆ ಸ್ವಲ್ಪ ಕಾಡಲ್ಲಿ ಪಕ್ಷಿ ವೀಕ್ಷಣೆ, ಪ್ರಾಣಿ ಹತ್ತಿರದಿಂದ ನೋಡೋದು, ಇದೆಲ್ಲ ಅಭ್ಯಾಸ ಚೆನ್ನಾಗಾಯಿತು.
ಇದೆಲ್ಲ ಆದಮೇಲೆ ಇಂಜಿನಿಯರಿಂಗ್ ಸೇರಿದ್ವಿ. ಇಂಜಿನಿಯರಿಂಗ್ ಮುಗೀತು.
ಕ್ಷಮೆ ಇರಲಿ, ಈ ಕಾಡಿನ ಈ ಸುತ್ತಾಟ ಅಂದರೆ ನಿಮ್ಮ ಆ ಟೀನ್ ಏಜ್ ಇದೆಯಲ್ಲ, ಅಂದರೆ 16, 17, 18, ಅದು ಯಾವ್ದಾದ್ರು ರೋಚಕವಾದ ಮರೆಯಲಾರದ ಅನುಭವ?
ಹಾಂ,
ನೀವು ಇಷ್ಟು ಕರ್ನಾಟಕದ ಅಷ್ಟು ಬೆಟ್ಟ ಗುಡ್ಡಗಳನ್ನ ಹತ್ತುವಾಗ ಯಾವ್ದಾದ್ರು ಮರೆಯಲಾರದ ಅನುಭವ?
ಒಂದ್ಸಲ ಏನಾಯಿತು ಅಂತ ಹೇಳಿದ್ರೆ, ಕುದುರೆಮುಖಿಗೆ ಇದೇ ಥರ ಟ್ರೆಕ್ಕಿಂಗ್ ಹೋಗಿದ್ವಿ ಮೂರೇ ಜನ, ವಾಸು, ಚಂದು ಅಂತ ಇನ್ನೊಬ್ಬ ತುಮಕೂರಲ್ಲಿ, ಈಗಲೂ ತುಮಕೂರಲ್ಲಿದ್ದಾನೆ ಅವನು, ನಾನು, ಮೂರೇ ಜನ. ಟೆಂಟು, ನಮ್ದು ಅಡುಗೆ ಸಾಮಾನು. ಮತ್ತೆ ನಾವೂರಿಂದ ಹತ್ತಿದ್ವಿ ಕುದುರೆಮುಖಕ್ಕೆ. 2 ದಿವಸ ಆಯಿತು, ಕುದುರೆಮುಖ ತಲುಪಿದ್ವಿ. ಮೂರನೇ ದಿವಸ ರಾತ್ರಿ ಟೆಂಟ್ ಹಾಕೊಂಡಿದ್ವಿ. ಅವತ್ತು ಟೆಂಟ್ ಹಾಕಿ ಕೂತ್ಕೊಂಡಿದ್ವಿ. ಆಚೆ ಕೂತ್ಕೊಂಡ್ಬಿಟ್ಟು ಹರಟೆ ಹೊಡಿತಾ ಕೂತ್ಕೊಂಡಿದ್ವಿ. ಒಂದು ಚಿಕ್ಕ ಬೆಂಕಿ ಹಾಕೊಂಡಿದ್ವಿ ಗುಡ್ಡದ ಮೇಲೆ, ಆ ಕುದುರೆಮುಖ ಪೀಕ್ ಮೇಲೆ.
ಗುಡ್ಡದ ಮೇಲೆ
ಆವಾಗ ಇದೆಲ್ಲ ಅನುಮತಿ ಬೇಕು ಅದೆಲ್ಲ ಏನಿರಲಿಲ್ಲ ಆವಾಗ. ಯಾರು ಬೇಕಾದ್ರೂ ಟ್ರೆಕ್ಕಿಂಗ್ ಹೋಗ್ಬೋದಿತ್ತಲ್ಲಿ. ಅಲ್ಲಿ ಕೂತಿದ್ದೀವಿ. ನನಗೇನೋ ಶಬ್ದ ಆಯ್ತು. ಹಿಂದ್ಗಡೆ ತಿರುಗಿ ನೋಡ್ತೀನಿ, ಒಂದು ದೊಡ್ಡ ಕಾಟಿ. ಕನ್ನಡದಲ್ಲಿ ಏನು ಕಾಡ್ಕೋಣ ಅಂತ ಕರೀತಾರಲ್ಲ, ಅದು ಕಾಡ್ಕೋಣ ಅಲ್ಲ, ಕನ್ನಡದ ನಿಜವಾದ ಹೆಸರು ಕಾಟಿ. ಅದು ಒಂದು ದೊಡ್ಡ ಗಂಡು ಕಾಟಿ ನಡ್ಕೊಂಬರ್ತಾ ಇದೆ ನಮ್ಮ ಕಡೆಗೇನೆ. ನಾವು ಎಲ್ಲೋ ಅದಕ್ಕೆ ಗೊತ್ತಾಗಿಲ್ಲ, ಹಂಗಾಗಿ ನಡ್ಕೊಂಬರ್ತಾ ಇದೆ, ಹೋಗುತ್ತೆ ಅಂತ ಅಲ್ಲೇ ಕೂತಿದ್ವಿ. ಬಂತು ಬಂತು ಒಂದು 10 ಅಡಿ ಹತ್ರಕ್ಕೆ ಬಂದ್ಬಿಡ್ತು. ಅದಕ್ಕೆ ಹೆದರಿಕೆನೇ ಇಲ್ಲ ನಮ್ಮನ್ ಕಂಡ್ರೆ ಕಾಟಿಗೆ. ನಮಗೆ ಹೆದರಿಕೆ ಹಾಕೊಂಡು ಸ್ವಲ್ಪ ದೂರದಲ್ಲಿ ಹೋದ್ವಿ. ನಾವು ಎಲ್ಲೋದ್ರೂ ನಮ್ಮಿಂದೆ ಬರೋದು ಕಾಟಿ ಅದು. ಎಷ್ಟು ಅವತ್ತು ರಾತ್ರಿ ಚಂದುಗಂತೂ ಭಯ ಆಗೋಯ್ತು. ಚಂದು ವಾಸು ಅಂತ ಹೇಳಿದ್ರೆ ನಾವು ಎಲ್ಲೋದ್ರೂ ಕಾಟಿ ಅಲ್ಲೇ ಬರೋದು. ಆ ಚರ್ಚ್ ಇತ್ತಲ್ಲ, ಚರ್ಚೆಲ್ಲ ಅಷ್ಟೊತ್ತಿಗೆ ಪಾಳು ಬಿದ್ದೋಗಿತ್ತು. ಚರ್ಚ್ ಒಳಗಡೆ ಮಲ್ಕೊಳಕ್ ಆಗ್ತಿರ್ಲಿಲ್ಲ. ಆ ಗೋಡೆ ಮೇಲೆ ಹತ್ತು ಕೂತ್ಕೊಂಡ್ಬಿಟ್ವಿ ಎಲ್ಲರೂ ಮೂರು ಜನ. ತಟ್ಟೆ ತಗೊಂಡು ಬಡಿತಾ ಇದೀವಿ, ಸ್ಟೀಲ್ ತಟ್ಟೆ. ಕಾಟಿ ಓಡ್ತಾ ಇಲ್ಲ ಅದು.
ನೋಡ್ತಾ ಇದೆ ನಿಮ್ಮನ್ನ.
ನಮ್ಮನ್ನ ಬರುತ್ತೆ. ನಂಗೇನು ಅಂತ ಹೇಳಿದ್ರೆ ಹೋಗಿ ಮುಟ್ಬಿಡ್ಬೋದಿತ್ತು ನಾನು ಅವತ್ತು ಕಾಟಿನ. ಆದರೆ ವನ್ಯಜೀವಿಗಳು ಮುಟ್ಟಬಾರ್ದು ಅಂತ ನನ್ನ ಒಂದು philosophy. Wild animals should be wild. ಮುಟ್ಬಿಡ್ಬೋದಿತ್ತು, ಅಷ್ಟತ್ರಕ್ಕೆ ಬರೋದು ಅದು ಕಾಟಿ ಅವತ್ತು. ಆಮೇಲೆ ಅದು ಹೋಗಿ ಗೋಡೆ ಮೇಲೆ ಕೂತ್ಕೊಂಡ್ವಿ. ರಾತ್ರಿ 2 ಗಂಟೆ 3 ಗಂಟೆನೆಲ್ಲ ಗೋಡೆ ಮೇಲೆ ಕೂತಿದ್ದೀವಿ ಅವತ್ತು.
ಎಚ್ಚರ, ಮಲಗಂಗಿಲ್ಲ,
ಎಚ್ಚರವಾಗಿ ಕಾಟಿ ಓಡಿಸಿ ಮಲಗೆ ಇಲ್ಲ ಅವತ್ತು ರಾತ್ರಿ ಎಲ್ಲ.
ಅಲ್ಲ ಅದು ಅಲ್ಲೇ ಇದೆ.
ಅಲ್ಲೇ ಇದೆ ಕಾಟಿ. ಆಮೇಲೆ ಮಧ್ಯರಾತ್ರಿ 3, 3:30ಗೇನೋ ಹೋಯ್ತು. ಕೆಳಗಿಳಿದು ಬಂದ್ಬಿಟ್ಟು ಆ ಚರ್ಚ್ ಒಳಗಡೆ ಮಾಡಿರಲಿಲ್ಲ, ಅಲ್ಲೇ ಮಲ್ಕೊಂಡು ಅವತ್ತು ಟೆಂಟ್ ಹಾಕಿದ್ದು, ಟೆಂಟ್ ಎಲ್ಲ ಬಿಚ್ಚಿಟ್ಬಿಟ್ಟಿದ್ವಿ ರಾತ್ರಿನೇ, ಇನ್ನು ಕಾಟಿ ಹೋಗಿ ಎಲ್ಲರೂ ಬೀಳ್ಸುತ್ತೆ ಅಂಥೇಳಿ. ಚರ್ಚಲ್ಲಿ ಮಾಡಿಲ್ದೆಲ್ಲ ಇರೋದು, ಚಳಿ ಬೇರೆ ಅವಾಗ. ಮಲಗಿದ್ದು ಬೆಳಗ್ಗೆ ಎದ್ದು ಬಂದ್ವಿ ನೋಡಿ. ಆ ಥರ ಈ ಥರ ಎಷ್ಟೊಂದು ಅನುಭವಗಳಾಗ್ತದೆ ಕಾಡಿನಲ್ಲಿದ್ದಾಗ. ಆದರೆ ವನ್ಯಜೀವಿಗಳಿಂದ ಎಂದೂ ತೊಂದರೆ ಆಗಲ್ಲ, ಎಂದೆಂದೂ ನಮ್ಗೆ ಅಪಾಯ ಆಗಲ್ಲ ಅನ್ಸಲ್ಲ. ಇದು ಅವಾಗೆಲ್ಲ ನಡೆದಿರುವಂಥ ಕಥೆಗಳಿದು.
ಬಟ್ ಕಾಟಿ is dangerous.
ಏನಿಲ್ಲ, ಇವಾಗಿವಾಗ ನೋಡಿ ಎಷ್ಟು ಬದಲಾಗ್ತಾ ಇದೆ ಪ್ರಪಂಚ ಅಂತ ಹೇಳಿದ್ರೆ ವನ್ಯಜೀವಿಗಳನ್ನು ಬದಲಾಗ್ತಿದೆ. ಈಗ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಅಲ್ಲ ಮತ್ತೆ ಸಿರ್ಸಿ ತಾಲೂಕು, ಇಲ್ಲೆಲ್ಲ ಸಿರ್ಸಿಯಲ್ಲಿ ಇದಕ್ಕೆ ಗಮಯ ಅಂತ ಕರೀತಾರೆ. ಆ ಕಡೆ ಉತ್ತರ ಕರ್ನಾಟಕ, ಉತ್ತರ ಕನ್ನಡದ ಕಡೆ ಅಲ್ಲೆಲ್ಲ ಕಾಫಿ ತೋಟ, ಅಡಿಕೆ ತೋಟಗಳಲ್ಲೆಲ್ಲ ಇವಾಗ ಕಾಟಿ ಸಿಗಕ್ಕೆ ಶುರುವಾಗಿದೆ. ಮತ್ತು ಪ್ರತಿ ವರ್ಷ ಇಬ್ರು ಮೂವರು ಸತ್ತೋಗ್ತಾ ಇದ್ದಾರೆ ಇವಾಗ ಕಾಟಿಯಿಂದ. ಮುಂಚೆ ಈ ಪರಿಸ್ಥಿತಿ ಇರಲಿಲ್ಲ. 15 ವರ್ಷದ ಮುಂಚೆನೂ ಕಾಟಿಗಳಿಂದ ಜನ ಸಾಯ್ತಿರೋ ಪರಿಸ್ಥಿತಿನೇ ಇರಲಿಲ್ಲ.
ಈಗ ಪೇಪರ್ ರಿಪೋರ್ಟ್ ಆಗುತ್ತೆ, ಕಾಡು ಕೋಣ ದಾಳಿ.
ಹೌದು ಹೌದು, ದಾಳಿ, ಜನ ಸತ್ರು ಅಂತ. ಈಗ ವರ್ಷಕ್ಕೆ ಇಬ್ರು ಮೂವರು ಸಾಯುವ ಪರಿಸ್ಥಿತಿನೂ ಬಂದ್ಬಿಟ್ಟಿದೆ. ಏಕೆ ಅಂತ ಹೇಳಿದ್ರೆ ವನ್ಯಜೀವಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಅವುಗಳ ಆವಾಸ ಸ್ಥಾನ ಜಾಸ್ತಿ ಆಗ್ತಾ ಇಲ್ಲ, ಕಾಡು ಅಷ್ಟೇ ಇದೆ. ಹಂಗಾಗಿ ಕೆಲವು ಸಬ್ ಆಪ್ಟಿಮಲ್ ಹ್ಯಾಬಿಟ್ಯಾಟ್ಸ್ ಅಂದರೆ ಈಗ ಕಾಫಿ ತೋಟದಲ್ಲಿ ಚೆನ್ನಾಗಿ ಹಸಿರಿರ್ತದೆ, ನೆಲದಲ್ಲಿ ಯಾವಾಗಲೂ ಹಸಿರು ಇದು ಹುಲ್ಲಿರ್ತದೆ. ಈಗೆಲ್ಲ ಸ್ಪ್ರಿಂಕ್ಲರ್ ಬೇರೆ ಹೊಡಿತಾರಲ್ಲ, ವರ್ಷ ಪೂರ್ತಿ ಹುಲ್ಲಿರ್ತದೆ. ಅಂಥ ಜಾಗಗಳಿಗೂ ಅಡಾಪ್ಟ್ ಆಗಕ್ಕೆ ಶುರುವಾಗಿದೆ ಪ್ರಾಣಿಗಳೀಗ.
ಸೊ ಅದಕ್ಕೆ ನೋಡಿ, ನೀಲಗಿರಿ ಡಾಕ್ಯುಮೆಂಟ್ರಲ್ಲಿ ಕೂಡ ಸಂದೇಶ್ ಕಡೂರವರು ಅದು ತೋರಿಸಿದ್ದಾರೆ.
ಹೌದು
ಒಂಥರ ಈ ಊರ ಎಮ್ಮೆ ಥರ ಆಗ್ಬಿಟ್ಟವು ಕಾಡೆಮ್ಮೆ, ಅದು ಟೀ ಎಸ್ಟೇಟ್ ಮಧ್ಯೆ ಓಡಾಡ್ತಿರ್ತವೆ.
ಹೌದು ಹೌದು ಹೌದು. ಅದು ಅಡಾಪ್ಟೇಷನ್ ಆಗ್ಬಿಟ್ಟಿದೆ. ಕೆಲವು ಪ್ರಾಣಿಗಳು ಅಡಾಪ್ಟ್ ಆಗ್ತವೆ, ಕೆಲವು ಪ್ರಾಣಿಗಳು ಅಡಾಪ್ಟ್ ಆಗಲ್ಲ. ಈಗ ಕೊಡಗು ಜಿಲ್ಲೆಯಲ್ಲೇ ಮುಂಚೆ ನಾಗರಹೊಳೆಗೆ ನಾವು 80ರಲ್ಲೆಲ್ಲ ಹೋಗ್ತಾ ಇದ್ದಾಗ ಎಂದೂ ಕಾಫಿ ತೋಟಗಳೆಲ್ಲ ಆನೆಗಳಿರ್ತಿರ್ಲಿಲ್ಲ. ಈಗ ಕಾಫಿ ತೋಟಗಳೆಲ್ಲ ಸುಮಾರು 150-200 ಆನೆಗಳಿದ್ದಾವೆ ಅಂತ ಹೇಳ್ತಾರೆ ಕೊಡಗಲ್ಲಿ. ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಹೆತ್ತೂರು ಆ ಪ್ರದೇಶಗಳಲ್ಲೆಲ್ಲ ಆನೆಗಳದ್ದು ಇವತ್ತು ಒಂದು 80 ಆನೆಗಳಿದಾವೆ ಕಾಫಿ ತೋಟದಲ್ಲಿ. ಪ್ರತಿ ದಿವಸ ರೈತರಿಗೆ ಆನೆಗಳಿಗೆ ದೊಡ್ಡ ಸಂಘರ್ಷ ಅಲ್ಲಿ. ಮುಂಚೆ ಈ ಪರಿಸ್ಥಿತಿ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಮುಂಚೆ ಹೇಳಿದ್ನಲ್ಲ, ಆನೆಗಳ ಸಂಖ್ಯೆ ಜಾಸ್ತಿ ಆದಂಗೆ ಅವುಗಳ ಆವಾಸ ಸ್ಥಾನ ಜಾಸ್ತಿ ಆಗ್ತಿಲ್ಲ. ಸಂಖ್ಯೆ ಜಾಸ್ತಿ ಆಗೋಕ್ಕೆ ಈಗ ಬಂಡೀಪುರ, ನಾಗರಹೊಳೆ ಅಂತಹ ಸೋರ್ಸ್ ಪಾಪ್ಯುಲೇಷನ್ಸ್ ಏನಿದೆ ಅಲ್ಲಿ ನಾವು ನೈಸರ್ಗಿಕ ಮೃತ್ಯತೆಗೆ ಅವಕಾಶ ಮಾಡಿಕೊಡ್ತಿಲ್ಲ, ನ್ಯಾಚುರಲ್ ಮಾರ್ಟಾಲಿಟಿಗೆ. ವರ್ಷ ಪೂರ್ತಿ ನೀರು ಕೊಡ್ತೀವಿ ಅದಕ್ಕೆ. ಈಗ ಆನೆಗಳಿಗೆ ವೈರಿಗಳಿಲ್ಲ,
ಓ, ಯಾವ ಪ್ರಾಣಿನೂ ಅದು ಪ್ರೇ ಅಲ್ಲ, ಅದು
ತಿನ್ನಲ್ಲ. ಎಲ್ಲೋ ಮರಿಗಳನ್ನ ಅಪರೂಪಕ್ಕೊಂದ್ಸಲ ಹುಲಿ ಹಿಡಿಯುತ್ತೆ. ಅದು ಬಿಟ್ಟರೆ ಯಾವುದು ವೈರಿಗಳು, ನಿಸರ್ಗನೇ ಅದಕ್ಕೆ ವೈರಿ ಆಗಬೇಕು. ಅಂದರೆ ನಿಸರ್ಗದಲ್ಲಿ ಏರಿಳಿತ ಇದ್ದಾಗ ಅದು ಸಾಯ್ತವೆ ಕೆಲವು ನ್ಯಾಚುರಲ್ ಆಗಿ. ಅಂದರೆ ನೀರು ಕಡಿಮೆ ಆದಾಗಲೋ ಆಹಾರ ಕಡಿಮೆ ಆದಾಗ ಕೆಲವು ಪ್ರಾಣಿಗಳು ಸಾಯ್ತದೆ. ಇದು ಲಾ ಆಫ್ the fittest, ಇನ್ನು ಸರ್ವೈವಲ್ ಆಫ್ the fittest ಅಂತ ಲಾ. ಅದನ್ನು ನಾವು ತೆಗೆದು ಏನು ಮಾಡ್ತಿದ್ವಿ, ಈಗ ಕಾಡಲ್ಲಿ ವರ್ಷ ಪೂರ್ತಿ ಸೋಲಾರ್ ಪಂಪ್ ಹಾಕಿ ಬೋರ್ವೆಲ್ ತೆಗೆದು ಅವುಗಳು ವರ್ಷ ಪೂರ್ತಿ ನೀರು ಕೊಡ್ತೀವಿ. ಆವಾಗ ಈ ಫಿಟ್ ಇಲ್ದೆಲ್ಲ ಇರೋ ಪ್ರಾಣಿಗಳನ್ನು ಸಾಯಲ್ಲ, ಉಳ್ಕೊಳ್ತದೆ. ಇವಾಗ ಆ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಆ ಥರ. ಈಗ ನಾಗರಹೊಳೆ ಬಂಡೀಪುರದಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ 1-2 ಕೆರೆಗಳಿದಾವೆ.
For every square kilometre.
ಹೌದು, ನಾನು 80-90ರ ದಶಕಗಳಲ್ಲಿ ನೋಡಿದಾಗ ಬೇಸಿಗೆಗಾಲದಲ್ಲಿ ಕಬಿನಿ ಬ್ಯಾಕ್ ವಾಟರ್ಸ್ಗೆ ಒಂದು ದಿವಸ ಅಂತೂ ನಾನು 356 ಆನೆ ಎಣಿಸಿದ್ದೀನಿ ಕಬಿನಿ ಬ್ಯಾಕ್ ವಾಟರ್ಸಲ್ಲಿ.
ಒಂದೇ ದಿನ.
ನನ್ನ ಸೆಕೆಂಡ್ ನೇಚರ್ ಪುಸ್ತಕದಲ್ಲಿ ಬರೆದಿದ್ದೀನಿ ಆ ವಿಚಾರವಾಗಿ. ಮೇ ಮಾರ್ಚ್ ತಿಂಗಳಲ್ಲಿ ನಡ್ಕೊಂಡು 356 ಆನೆ ಎಣಿಸಿದ್ದೆ ಒಂದೇ ಸಂಜೆ. ಇವತ್ತೋಗಿ 30 ಆನೆ ಸಿಗಲ್ಲ ಅಲ್ಲಿ ಕಬಿನಿ ಬ್ಯಾಕ್ ವಾಟರ್ಸಲ್ಲಿ. ಯಾಕೆ ಅಂತ ಹೇಳಿದ್ರೆ ಮುಂಚೆ ಬೇಸಿಗೆ ಸಮಯದಲ್ಲಿ ಕಬಿನಿಲಿ ಮಾತ್ರ ನೀರಿರೋದು ಹೆಚ್ಚಾಗಿ. ಎಲ್ಲ ಆನೆಗಳು ಕಬಿನಿ ಬ್ಯಾಕ್ ವಾಟರ್ಸಿಗೆ ಬರೋದು, ಕಬಿನಿ ಹಿನ್ನೀರಿಗೆ ಬರೋದು. ಅವಾಗ ಒಂದು ಸ್ಪೆಕ್ಟಕಲ್ ಆನೆ ನೋಡೋದು ಕಬಿನಿಗೆ ಹೋದ್ರೆ.
ಒಂದು ವಾವ್ ಫ್ಯಾಕ್ಟರ್.
Wow factor. ಈಗ ನೋಡಿ, ಬೇಸಿಗೆಗಾಲ ತುತ್ತ ತುದಿಯಲ್ಲಿ ಹೋದ್ರೂ 20 ಆನೆ, 10 ಆನೆ, 30 ಆನೆ ನೋಡ್ಬೋದು ಕಬಿನಿಲಿ. ಆವಾಗ 300-400 ಆನೆ ಬರೋವು. ಯಾಕೆಂದ್ರೆ ಕಾಡಲ್ಲಿ ಎಲ್ಲ ಕಡೆ ಕೆರೆಗಳಾಗ್ಬಿಟ್ಟಿದೆ ಈಗ.
ಸೊ ಅಂದರೆ ಆನೆಗಳ ಸಂಖ್ಯೆ ಕಮ್ಮಿ ಆಗಿಲ್ಲ.
ಹಾಂ,
ಈಗ 80ರ ದಶಕದಲ್ಲಿ ಆನೆ ನೋಡಿದವ್ರು ಇವತ್ತು ಹೋಗಿ ನೋಡಿ, ಏನು ನೋಡ್ರಿ ಅವತ್ತು 300 ಇತ್ತು, ಬರೀ ಇವತ್ತು 30 ಆನೆ ಎಲ್ಲ ಸಾಯಿಸ್ಬಿಟ್ಟವ್ರೆ ಅಂತ ಅಲ್ಲ.
ಅಲ್ಲ ಅಲ್ಲ, ಅವುಗಳ ಮೈಗ್ರೇಷನ್ನ ನಾವು ತಡೆದೇ ಹಿಡಿದು ಬಿಟ್ಟಿದ್ದೀವಿ.
ಅವುಗಳಿಗೆ ಸಿಗಬೇಕಾದ ವ್ಯವಸ್ಥೆ
ಅವುಗಳ ವಲಸೆನೇ ಸರಿಯಾಗಿ ತಡೆದೇ ಹಿಡಿದು ಬಿಟ್ಟಿದ್ದೀವಿ ನಾವು. ಯಾಕೆಂದ್ರೆ ಆನೆಗಳು ಒಂದೇ ಪ್ರದೇಶಕ್ಕಿರಲ್ಲ, ವಲಸೆ ಹೋಗ್ತವೆ. ಈಗ ಬೇಸಿಗೆಗಾಲದಲ್ಲಿ ಈಗ ನೀಲಗಿರಿ ಬೆಟ್ಟಗಳ ಮೇಲೆ ಹೋಗ್ಬೋದು, ಯಾಕಂದ್ರೆ ಅಲ್ಲಿ ಸದಾ ಹಸಿರಿರ್ತದೆ ಬೆಟ್ಟಗಳಲ್ಲಿ, ಅಲ್ಲಿ ಮಳೆನೂ ಜಾಸ್ತಿ. ಅಲ್ಲಿ ಮಳೆ ಜಾಸ್ತಿ ಆದಾಗ ಮಳೆಗಾಲದಲ್ಲಿ ಕೆಳಗಿಳಿದು ಬರ್ತವೆ ಬಂಡೀಪುರಕ್ಕೆ, ಮುದುಮಲೈಗೆ, ಇಂಥ ಪ್ರದೇಶಗಳಿಗೆ. ನಾಗರಹೊಳೆಲ್ಲಾದರೆ ಬೇಸಿಗೆನಲ್ಲಿ ಬ್ರಹ್ಮಗಿರಿ ಬೆಟ್ಟ ಹತ್ತೋದು, ಪುಷ್ಪಗಿರಿ ಬೆಟ್ಟದ ಮೇಲೆ ಹೋಗೋದು, ಅಲ್ಲಿ ವರ್ಷ ಪೂರ್ತಿ ಹಸಿರು ಹುಲ್ಲು ಸಿಗುತ್ತೆ ಅಂತ.
ಅಂದರೆ ಕೊಡಗಿನ ಬೆಟ್ಟಗಳು ಹತ್ಬಿಡೋದು.
ಕೊಡಗಿನ ಬೆಟ್ಟಗಳು, ತಡಿಯಂಡಮೋಳು ಇದನ್ನು ಹತ್ತು ಬಿಡ್ತವೆ. ಆದರೆ ಈಗೇನಾಗಿದೆ ಅಂದರೆ ಒಣ ಪ್ರದೇಶದಲ್ಲೂ ಅಷ್ಟೊಂದು ನೀರು ಸಿಕ್ಕೋದ್ರಿಂದ ಅಲ್ಲೇ ಉಳ್ಕೊಂಡ್ಬಿಡ್ತವೆ.
ಸೊ ಆ ರೀತಿ ಮಾಡೋದು ತಪ್ಪಾ?
ಖಂಡಿತ ತಪ್ಪದು. ನನ್ನ ಪ್ರಕಾರ ನಾವು ನಿಸರ್ಗದಲ್ಲಿ ತುಂಬ ಕೈ ಆಡಿಸ್ತಾ ಇದ್ದೀವಿ. ಈಗ ಸೋಲಾರ್ ವಾಟ್ರು ವರ್ಷ ಪೂರ್ತಿ ತೆಗೆದ್ರೆ, ಸೋಲಾರ್ ಹಾಕ್ಬಿಟ್ಟು ವರ್ಷ ಪೂರ್ತಿ ಭೂಮಿ ಒಳಗಡೆ ಇರೋ ನೀರು ತೆಗೆದ್ರೆ ಭೂಮಿಯಲ್ಲಿನ ಗ್ರೌಂಡ್ ವಾಟರ್ ಏನಾಗಬೇಕು?
ಹಂಗೆ ಮಾಡ್ತಿದ್ದಾರೆ ಈಗ.
ಹೌದು ಹೌದು, ನಾವು ಬೆಂಗಳೂರು, ಹೌದು, ಎಲ್ಲರೂ ಮಾಡ್ತಾರೆ.
ಅಂದರೆ ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟೇ
ಇಲಾಖೆ ಒಬ್ಬರೇ ಅಲ್ಲ, ಪರಿಸರ ಆಸಕ್ತಿ ಹೊಂದಿದ್ದೀವಿ ಅಂತ ಹೇಳ್ಕೊಂಡು ಅವ್ರಿಗೂ ಇದು ಅವರನ್ನು ಮಾಡ್ತಾರೆ. ಅರಣ್ಯ ಇಲಾಖೆಗೆ ಸೋಲಾರ್ ಕೊಡಿಸೋದು ಅದೆಲ್ಲ ಮಾಡ್ತಾರೆ ಅವರು. ಅದು ಖಂಡಿತ ನನ್ನ ಅಭಿಪ್ರಾಯದಲ್ಲಿ ತಪ್ಪು, ವೈಜ್ಞಾನಿಕ ಅಲ್ಲ, ಅದು ಅವೈಜ್ಞಾನಿಕ. ಮತ್ತು ವರ್ಷ ಪೂರ್ತಿ ತೊರೆ ಹರಿಬಾರ್ದು. ಕೆಲವು ಪ್ರದೇಶದಲ್ಲಿ ತೊರೆ ಹರಿಯುತ್ತೆ ವರ್ಷ ಪೂರ್ತಿ. ತೊರೆ ಹರಿಯೋ ಜಾಗದಲ್ಲಿರುವಂತಹ ಪ್ರಾಣಿಗಳೇ ಬೇರೆ ಇರುತ್ತೆ. ಕೆಲವು ವರ್ಷದಲ್ಲಿ ಕೆಲವು ತಿಂಗಳು ಮಾತ್ರ ತೊರೆ ಹರಿದು ನೀರು ಹರಿದು ಇನ್ನುಳಿದ ಪ್ರದೇಶದಲ್ಲಿ ಒಣಗಿದ್ರೆ ಅಲ್ಲಿರುವಂಥ ಕ್ರಿಮಿಕೀಟಗಳು, ಕಪ್ಪೆಗಳು, ಉಭಯಚರಿಗಳೇ ಬೇರೆ ಥರ ಇರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ದಲೆ ವರ್ಷ ಪೂರ್ತಿ ನಾವೇನೋ ಮನೆ ಮುಂದೆ ಇರುವಂತಹ ಒಂದು ಹೂತೋಟ ನೋಡ್ಕೊಂಡಂಗೆ ನೋಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ ಕಾಡನ್ನ.
ಕಾಡನ್ನ, which is unnatural.
It is unnatural and unscientific ನನ್ನ ಪ್ರಕಾರ.
ಅಂದರೆ ನೀವು ಹೇಳೋದೇನು, ಉದಾಹರಣೆಗೆ ನೀರಿಲ್ಲದೆ ಆನೆ ಸಾಯೋದು ಅಥವಾ ಹುಲಿ ಡಿಹೈಡ್ರೇಟ್ ಆಗಿ ಸಾಯೋದು ಇವೆಲ್ಲ ಇರಬೇಕಾ?
ನೈಸರ್ಗಿಕ ಪ್ರಕ್ರಿಯೆ ಇದೆಲ್ಲ. ಈಗ ಹುಲಿಗೇನಿದೆ, ವೈರಿನೇ ಇಲ್ಲ. ಅವುಗಳ ಸಂಖ್ಯೆ ಒಂದು ಸಮತೋಲನದಲ್ಲಿರಬೇಕು ಅಂತ ಹೇಳಿದ್ರೆ ಆ ನ್ಯಾಚುರಲ್ ಪ್ರಾಸೆಸ್ ಆಗಬೇಕು. ನಾನು ನ್ಯಾಚುರಲ್ ಮಾರ್ಟಾಲಿಟಿ, ಕನ್ನಡದಲ್ಲಿ ನೈಸರ್ಗಿಕ ಮೃತ್ಯತೆ ಅಂತ ಏನು ಕರೀತಾರೆ, ಆ ನೈಸರ್ಗಿಕ ಮೃತ್ಯತೆ ಆಗಬೇಕು. ಆವಾಗಲೇ ಅವುಗಳ ಸಂಖ್ಯೆ ಒಂದು ಸಮತೋಲನದಲ್ಲಿರ್ತದೆ. ಈಗ ನೋಡಿ, ನಾಗರಹೊಳೆಯಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿಯಾಗಿ ಪಕ್ಕದಲ್ಲಿರೋ ವಿರಾಜಪೇಟೆ ತಾಲೂಕಲ್ಲಿರೋ ಎಲ್ಲ ಕಾಫಿ ತೋಟಗಳಲ್ಲಿ ಇವಾಗ ಹುಲಿಗಳಿದ್ದಾವೆ. ಎಷ್ಟು ಸಂಘರ್ಷ ಜಾಸ್ತಿ ಆಗುತ್ತೆ.
ಆದರೆ ಇದಕ್ಕೆ ಇನ್ನೊಂದು ವರ್ಷನ ಹೇಳ್ತಾರೆ, ಅದು ಅವುಗಳು ಯಾಕೆ ಕಾಫಿ ತೋಟಗಳಿಗೆ ಬರ್ತಿದೆ ಅಂದರೆ ಆ್ಯಕ್ಚುಲಿ ಕಾಫಿ ತೋಟಗಳ ವಿಸ್ತರಣೆ ಹೆಚ್ಚುತ್ತಿದೆ, ಕಾಡು ಕಡೆ ಬರ್ತಿದ್ದಾರೆ, ಸೊ ಹಾಗಾಗಿ ಅವುಗಳ ಆವಾಸಸ್ಥಾನಕ್ಕೆ ನಾವು ನುಗ್ತಿದ್ದೀವಿ, ಹಾಗಾಗಿ ಸಮಸ್ಯೆ ಅಂತ ಒಂದೊಂದು ವರ್ಷನ ಹೇಳ್ತಾರೆ.
ಅದನ್ನು ಒಂದು ವರ್ಷ ಸರಿ ಇದೆ, ಕಾಡನ್ನು ಕಡಿಮೆ ಆಗ್ತಾ ಇದೆ ಆವಾಸ ಸ್ಥಾನ. ಆದರೆ ನಾಗರಹೊಳೆದೇನು ಕುಗ್ಗಿಲ್ಲ. ನಾಗರಹೊಳೆ ಮುಂಚೆ ಎಷ್ಟಿತ್ತು ಅಷ್ಟೇ ಇದೆ, ಟೈಗರ್ ರಿಸರ್ವ್ ಎಷ್ಟಿತ್ತು ಅಷ್ಟೇ ಇದೆ.
ರಿಸರ್ವ್ ಫಾರೆಸ್ಟ್ ಅಷ್ಟೇ ಇದೆ.
ಆದರೆ ಅದ್ರ ಪಕ್ಕದಲ್ಲಿದ್ದ ಇವಾಗ ಕಾಫಿ ತೋಟ, ಒಂದು 7 ಅಡಿ 8 ಅಡಿಯಷ್ಟು ಅಥವಾ 6 ಅಡಿಯಷ್ಟು ಪೊದೆಗಳಿರುವಂತಹ ಕಾಫಿ ಗಿಡಗಳು, ಅದ್ರ ಮೇಲ್ಗಡೆನೂ ಚೆನ್ನಾಗಿ ಹಸಿರಿರುವಂತಹ ಮರಗಿಡಗಳಿದ್ದಾವೆ. ಹಂಗಾಗಿ ಕಾಫಿ ತೋಟಕ್ಕೆ ಒಳಗಡೆ ಹಂದಿ ಬರ್ತದೆ, ಜಿಂಕೆಗಳು ಸೇರ್ಕೊಂಡಿದ್ದಾವೆ, ಕಡವೆಗಳು ಸೇರ್ಕೊಂಡಿದ್ದಾವೆ, ಕಾಡು ಕುರಿ ಸೇರ್ಕೊಂಡಿದ್ದಾವೆ, ಕೆಲವು ಪ್ರದೇಶದಲ್ಲಿ ಕಾಟಿನೂ ಸೇರ್ಕೊಂಡಿದ್ದಾವೆ. ಅದನ್ನು ಹುಡ್ಕೊಂಡು ಅದ್ರ ಹಿಂದ್ಗಡೆ ಹುಲಿಗಳು ಬರೋಕ್ಕೆ ಪ್ರಾರಂಭ ಆಗಿದೆ. ಇದೆಲ್ಲ 90ರ ದಶಕಗಳಲ್ಲಿ ಇರಲೇ ಇರಲಿಲ್ಲ ಈ ವಿಚಾರಗಳು, ಇರಲೇ ಇರಲಿಲ್ಲ ಈ ವಿಚಾರಗಳು.
ಅವಾಗೆಲ್ಲ ಸಮತೋಲನ ಇತ್ತ?
ಸಮತೋಲನ ಇತ್ತು. ಆದರೆ ಈ ಸಮತೋಲನ ಎಲ್ಲಿ ಜಾಸ್ತಿ, ಆದರೆ ಈ ಹುಲಿಗಳ ಸಂಖ್ಯೆ ಎಲ್ಲಿ ಜಾಸ್ತಿ ಆಗಿದೆ ಅಂದರೆ ಬರೀ ನಾಗರಹೊಳೆ ಬಂಡೀಪುರದಲ್ಲಿ ಮಾತ್ರ. ನೀವು ನೋಡಿ, ಅದೇ ಭದ್ರಾದಲ್ಲಿ ಅಷ್ಟು ಜಾಸ್ತಿ ಆಗಿಲ್ಲ, ಅಣಸಿ ದಾಂಡೇಲಿಯಲ್ಲಿ ಅಷ್ಟು ಜಾಸ್ತಿ ಆಗಿಲ್ಲ, ಕುದುರೆಮುಖದಲ್ಲಿ ಅಷ್ಟು ಜಾಸ್ತಿ ಆಗಿಲ್ಲ. ಯಾಕಂದರೆ ಇಲ್ಲಿ ನಾವು ಸಮತೋಲನವನ್ನು ಇದು ಅಸಮತೋಲನ ಮಾಡ್ತಾ ಇದ್ವಿ. ತುಂಬ ಕೆರೆ ತೋಡೋದು, ಕೆರೆಗಳಿಗೆ ನೀರು ಒಡೆಯೋದು. ಈಗ ಆಯಿತು, ಪ್ರಾಣಿಗಳಿಗೆ ನೀರು ಕೊಡಬೇಕು ಅಂತೇಳಿ ಸೋಲಾರ್ ಪಂಪ್ ಹಾಕಿ ವರ್ಷ ಪೂರ್ತಿ ನೀರು ಕೆರೆಗೆ ನೀರು ಬಿಡ್ತೀರ. ಮರಗಿಡಗಳಿಗೆ ಏನು ಮಾಡ್ತೀರಾ ಹಂಗಾರೆ? ವರ್ಷ ಪೂರ್ತಿ ಡ್ರಿಪ್ ಹಾಕ್ತೀರಾ ಹಂಗಾರೆ ಮರಗಿಡಗಳಿಗೆ?
ಇಡೀ ಸಾವಿರಾರು ಚದರ ಕಿಲೋಮೀಟರ್ ಕಾಡಿಗೆ ಡ್ರಿಪ್ ಹಾಕ್ಬಿಡೋಣ,
ಡ್ರಿಪ್ ಹಾಕ್ಬಿಡೋಣ ಅಂತ, ಅಥವಾ ಸ್ಪ್ರಿಂಕ್ಲರ್ ಹಾಕ್ಬಿಡೋಣ.
ಇಲ್ಲ ಆರ್ಟಿಫಿಷಿಯಲ್ ರೈನ್ ಬಿಟ್ಬಿಡೋಣ.
ಹಾಂ, ಇದನ್ನೆಲ್ಲ ಯೋಚನೆ ಮಾಡಬೇಕಲ್ವ. ನಾವು ಯಾಕೆ ಬರೀ ಆನೆಗೆ ಮಾತ್ರ ಬರಂಗೆ ನೀರು ಕೊಡಬೇಕು, ಅಥವಾ ಕರಡಿಗೆ ಮಾತ್ರ ಹುಲಿಗೆ ಮಾತ್ರ ಆಗಂಗೆ ನೀರು ಕೊಡ್ಬೇಕು? ನಾವು ಗಿಡ ಮರಗಳಿಗೂ ಕೊಡ್ಬೇಕು ತಾನೆ. ಡ್ರಿಪ್ ಹಾಕ್ಬಿಟ್ಟು ಗಿಡ ಮರಗಳಿಗೂ ನೀರು ಕೊಟ್ಬಿಡೋಣ. ಈಗ ನೀರು ಹೆಚ್ಚಾದಂಗೆ ಆ ಪ್ರದೇಶದಲ್ಲಿ, ಒಣ ಪ್ರದೇಶದಲ್ಲಿ ಒಗ್ಗಿಕೊಂಡಿರೋ ಅಂಥ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗೋಗುತ್ತೆ. ಉದಾಹರಣೆಗೆ ಇಲ್ಲಿ ಕೊಂಡು ಕುರಿ ಅಂತ ಈ ಭಾಗದಲ್ಲಿ ಸಿಕ್ಕುತ್ತೆ. ಕುಂದಕೆರೆ ವಲಯ, ನಮ್ಮ ಮನೆ ಸುತ್ತಮುತ್ತ ಎಲ್ಲ ಕೊಂಡು ಕುರಿ ಅಂತ ಒಂದು ಕುರಿ ಜಾತಿಗೆ ಸೇರಿರುವಂಥ ಒಂದು ಚಿಗರೆ ಜಾತಿಗೆ ಸೇರುವಂಥ ಒಂದು ಪ್ರಾಣಿ ಸಿಗುತ್ತೆ ಇಲ್ಲಿ, ಕಾಡು ಪ್ರಾಣಿ.
ಕಾಡು ಪ್ರಾಣಿ
4 ಕೊಂಬಿರುತ್ತೆ ಅದಕ್ಕೆ. ಪ್ರಪಂಚದಲ್ಲಿ 4 ಕೊಂಬಿರುವಂಥ ಏಕೈಕ ಪ್ರಾಣಿ ಕೊಂಡುಕುರಿ.
ಅದು ಸಿಗೋದು ಈ ಪ್ರದೇಶದಲ್ಲಿ.
ಅದು ಒಣ ಪ್ರದೇಶದಲ್ಲಿ ಮಾತ್ರ. ಹೆಚ್ಚು ಮರಗಿಡಗಳಿದ್ರೆ ಇರಲ್ಲ ಅದು. ಕಾಡು ದಟ್ಟವಾಗಿದ್ದರೆ, ನೀವು ಆಗುಂಬೆಗೆ ಹೋದರೆ ಕೊಂಡುಕುರಿ ಇರಲ್ಲ ಅಲ್ಲಿ. ಬಂಡೀಪುರದ ಕೆಲವು ವಲಯಗಳಲ್ಲಿ, ಕಾವೇರಿ ವನ್ಯಜೀವಿಧಾಮದ ಕೆಲವು ವಲಯಗಳಲ್ಲಿ, ಮಲೆ ಮಹದೇಶ್ವರ ಬೆಟ್ಟದ ಕೆಲವು ಭಾಗದಲ್ಲಿ ಮಾತ್ರ ಕೊಂಡುಕುರಿ ಸಿಕ್ಕುತ್ತೆ. ಅಥವಾ ಡ್ರೈ ಲ್ಯಾಂಡ್ ಬೇಕು, ಓಪನ್ ಲ್ಯಾಂಡ್ ಬೇಕು ಅದಕ್ಕೆ.
ಅದಕ್ಕೆ ಸ್ವಲ್ಪ ಡ್ರೈ ಲ್ಯಾಂಡ್ ಬೇಕು.
ರಾಮನಗರ ಜಿಲ್ಲೆಯಲ್ಲಿ ಸಿಗುತ್ತೆ ರಿಸರ್ವ್ ಫಾರೆಸ್ಟ್ಗಳಲ್ಲಿ, ಕೊಪ್ಪಳಕ್ಕೆ ಹೋದರೆ ಅಲ್ಲಿ ಸಿಕ್ಕುತ್ತೆ, ಬಳ್ಳಾರಿ ಜಿಲ್ಲೆಯಲ್ಲಿ ಸಿಕ್ಕುತ್ತೆ, ತುಮಕೂರು ಜಿಲ್ಲೆಯಲ್ಲಿ ಸಿಕ್ಕುತ್ತೆ. ಈ ಥರ ಒಣ ಪ್ರದೇಶದಲ್ಲಿ ಸಿಕ್ಕುತ್ತೆ ಅದು. ನೀವು ನೀರನ್ನೆಲ್ಲ ಜಾಸ್ತಿ ಮಾಡ್ತಾ ಹೋದರೆ, ನೀರಿನ ಇದು ನೀರು ವರ್ಷ ಪೂರ್ತಿ ಕೆರೆಯಲ್ಲಿ ನೀರು ಕಟ್ಟಿ ಚೆಕ್ ಡ್ಯಾಮ್ ಮಾಡಿ ಎಲ್ಲ ಮಾಡಿದ್ರೆ ಅಲ್ಲಿ ಹಸಿರು ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ಕೊಂಡುಕುರಿ ಅಲ್ಲಿಂದ ಹೊರಟೋಗ್ತದೆ. ಜಿಂಕೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅವಾಗ. ಜಿಂಕೆ ಸಂಖ್ಯೆ ಜಾಸ್ತಿ ಆದರೆ ಹುಲಿ ಸಂಖ್ಯೆ ಜಾಸ್ತಿ ಆಗುತ್ತೆ. ಹೆಚ್ಚು ಹುಲಿ ಆಗಿದ್ದು ಎಲ್ಲಿ ಹೋಗ್ಬೇಕು? ಕಾಡು ಒಂದು ಮನೆ, ಈಗ ನಮ್ಮ ಮನೆ ಒಂದು ಸಿಂಗಲ್ ಬೆಡ್ರೂಮು, ಒಂದು ಹಾಲ್ ಇದೆ, ಒಂದು ಅಡುಗೆ ಮನೆ ಇದೆ. ಇಲ್ಲಿ ಎಷ್ಟು ಜನ ಇರ್ಬೋದು? ಒಂದು ವರ್ಷ ಪೂರ್ತಿ ಇಲ್ಲೇ ಇದ್ರೆ ಒಂದು 3-4 ಜನ ಇರ್ಬೋದು.
3-4 ಜನ ಇರ್ಬೋದು.
ಆದರೆ ಮನೇಲಿ ಎಲ್ಲ ಒಂದು 20 ಜನ 30 ಜನ ಆಗೋದ್ರೆ
ಅವ್ರಿಗೆ ಇನ್ನೂ ಮನೆ ಕಟ್ಟಬೇಕು.
ಅಥವಾ ಈ ಕಡೆ ಹೋಗ್ಬೇಕು ಅವರು, ಇನ್ನೊಂದು ಮನೆ ಕಟ್ಟಕ್ಕೆ ಜಾಗನೇ ಇಲ್ದಿದ್ರೆ ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಾಗರಹೊಳೆ ಬಂಡೀಪುರ ಸುತ್ತ. ಹಾಗಾಗಿ ಮೈಸೂರು ಜಿಲ್ಲೆಯಲ್ಲೆಲ್ಲ, ಮೈಸೂರು ಹತ್ರ ಎಲ್ಲ ಹುಲಿಗಳು ಸಿಗಕ್ಕೆ ಪ್ರಾರಂಭ ಆಗಿದೆಯಲ್ಲ ಈಗ. ನಾಗರಹೊಳೆ ಬಂಡೀಪುರದಿಂದನೇ ಹೋಗಿರೋ ಹುಲಿಗಳು.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.